Mehabooba तू मेरी दिलरुबा।
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಟಿವಿ ಫೈವ್ನ ಸ್ಪೆಷಲ್ ಸೆಗ್ಮೆಂಟ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ರಮೇಶ್ ಕಾತ್ರಿಕ್ಯಾಳ್. ಸಾಮಾನ್ಯವಾಗಿ ನಾವು ಸ್ಟಾರ್ಗಳನ್ನ ಇಂಟರ್ವ್ಯೂ ಮಾಡ್ತಾ ಇರ್ತೀವಿ, ಸಿನಿಮಾಗಳ ಬಗ್ಗೆ ಚರ್ಚೆ ಮಾಡ್ತಾ ಇರ್ತೀವಿ. ಬಟ್ ಇವತ್ತು ಒಂಥರ ಮಲ್ಟಿ ಸ್ಟಾರ್ ಅಂತಲೇ ಹೇಳ್ಬೋದು. ಅವರು ರೈತರು ಕೂಡ ಹೌದು, ಬಿಗ್ ಬಾಸ್ ಕಂಟೆಸ್ಟೆಂಟ್ ಆರನೇ ಆರನೇ ಸೀಸನ್ ವಿನ್ ಆದವರು ಕೂಡ ಹೌದು. ಜೊತೆಗೆ ಈ ಒಂದು ರೈತ ಸಂಬಂಧಪಟ್ಟಂಗೆ ಏನೇನು ಮಾಡಬೇಕು, ಬೆಳೆ ಬೆಳೆಯೋದು ಎಲ್ಲರೂ ಕೂಡ ಇವರೆಲ್ಲ ಎಲ್ಲದರಲ್ಲೂ ಕೂಡ ಅವರು ಒಂಥರ ಮಿಂಗಲ್ ಆಗಿರ್ತಾರೆ. ಮತ್ತಾರು ಅಲ್ಲ, ಈಗ ಇಂಡಸ್ಟ್ರಿಗೆ ಹೀರೋ ಆಗಿ ಕೂಡ welcome ಮಾಡ್ತಾ ಇದೀವಿ ನಾವು ಅವ್ರನ್ನ. ಅವ್ರು ಎಂಟ್ರಿ ಕೊಡ್ತಾ ಇದ್ದಾರೆ. ಅವರು ಮತ್ತಾರು ಇಲ್ಲ, ಈಗ ನಾವು ಅವ್ರನ್ನ ಕರಿಬೇಕಾಗಿರೋದು Mehabooba shashi ಅಂತ. ಸರ್, ಕಾರ್ಯಕ್ರಮ ಆತ್ಮೀಯವಾದ ಸ್ವಾಗತ.
Thank you sir, ನಿಮಗೂ ಆತ್ಮೀಯವಾದ ಸ್ವಾಗತ ನಮ್ಮ ಜಾಗಕ್ಕೆ.
Thank you thank you sir. ಸಾಕಷ್ಟು ಸೌಂಡ್ ಮಾಡ್ತಾ ಇದೆ ಇಂಡಸ್ಟ್ರಿನಲ್ಲಿ Mehabooba ಅನ್ನೋದು, ಸಾಂಗಿಂದ ಆಗಿರ್ಬೋದು, ಟ್ರೈಲರಿಂದ ಆಗಿರ್ಬೋದು, ಮೇಕಿಂಗ್ ವೈಸ್ ಕೂಡ.
Thank you.
ಮೊದಲನೇದಾಗಿ ಏನು ಹೇಳಕ್ ಬಯಸ್ತೀರಾ Mehabooba ಅಂದ ತಕ್ಷಣನೇ?
Mehabooba ಅಂದಿದ ತಕ್ಷಣ ನಾನು ಹೇಳಕ್ಕೆ ಬಯಸೋದು, Mehabooba is a beautiful love story. ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಒಂದು ಫಸ್ಟ್ ಲವ್ ಅನ್ನೋದಾಗಿರುತ್ತಲ್ಲ, ಆ ಲವ್ನ ನೆನಪು ಮಾಡೋ ಅಂಥ ಒಂದು ಲವ್ ಸ್ಟೋರಿ Mehabooba ಆಗಿರುತ್ತೆ. ನಾವು ಪ್ರೀತಿ ಪ್ರೀತಿ ಪಾತ್ರನ ಲವ್ ಮಾಡಿರ್ತೀವಿ, ಮದುವೆ ಮಾಡ್ಕೊಂಡ್ವೋ ಇಲ್ವೋ ಅನ್ನೋ ಒಂದು ಯಾವ ಯಾವ ಸ್ಟೇಜ್ ಆಫ್ ಲವ್ ಆಗಿದ್ರು ನಿಮಗೆ ನಿಮ್ಮ ಫಸ್ಟ್ ಲವ್ನ ಜ್ಞಾಪಕ ಮಾಡೋ ಅಂಥ ಸಿನಿಮಾ Mehabooba.
ಹ್ಞೂ ಸರ್, Mehabooba ಈಗ ಟೈಟ್ಲ್ ಇಟ್ಟಿದ್ದೀರಾ, Mehabooba ಪ್ರೀತಿ ಪ್ರೇಮ ಮೊಹಬ್ಬತ್ ಎಲ್ಲನೂ ಓಕೆ. ಇದರಲ್ಲಿ ತುಂಬ ಒಂದು ಟಿಪಿಕಲ್ ಲವ್ ಸ್ಟೋರಿ ಇದೆ. ಒಂದು ಹಿಂದೂ ಮತ್ತು ಮುಸ್ಲಿಂ ಹುಡುಗಿಯನ್ನ ಪ್ರತಿನಿಧಿಸುವಂತಹ ಒಂದಷ್ಟು ಜನ ಒಂದಾಗುವಂತಹ ಕಥೆಯನ್ನು ಇಟ್ಕೊಂಡಿದ್ದೀರಿ. ಇದು ಎಷ್ಟು ಮಟ್ಟಿಗೆ ರೀಚ್ ಆಗುತ್ತೆ ಅನ್ನೋದು, ಯಾಕಂತಂದ್ರೆ ಇವತ್ತಿನ ಸ್ಥಿತಿ ಆಗಿದೆ. ನಾನು ಮೊನ್ನೆ ಕೂಡ ನಿಮ್ಮ ಹತ್ರ ಹೇಳ್ತಾ ಇದ್ದೆ, ಎಲ್ಲ ದಾರಿಲಿ ಹೋಗುವ ಸಂದರ್ಭಗಳಲ್ಲಿ ಆ ಹಿಂದೂ ಮುಸ್ಲಿಂ ಹುಡುಗರ ಜೊತೆಲಿ ಬೈಕಲ್ಲಿ ಹೋಗೋಕೆ ಹಿಡಿದ್ಬಿಟ್ಟು ಹೊಡಿತಾರೆ, ವಿಡಿಯೋಗಳು ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಈ ಥರ ಒಂದು ಸಿಚುಯೇಷನ್ನಲ್ಲಿ ಹಿಂದೂ ಹುಡುಗ ಮುಸ್ಲಿಂ ಹುಡುಗಿಯನ್ನ ಒಬ್ಬ ಹಿಂದೂ ಹುಡುಗ ಲವ್ ಮಾಡ್ತಾನೆ, ಅದೇನೆಲ್ಲ ಆಗುತ್ತೆ ಅನ್ನೋದು ಸಿನಿಮಾ ಕತೆ. ಸೊ ಇದು ಸೊಸೈಟಿಗೆ ಅಥವಾ ಸಮಾಜಕ್ಕೆ ಇವತ್ತಿಗಿರೋ ಪರಿಸ್ಥಿತಿನಲ್ಲಿ ಏನಾದರೂ ಒಂದು ಸಮಸ್ಯೆ ಆಗಬಹುದಾ ಅಂತ?
ಖಂಡಿತವಾಗ್ಲೂ ಆಗಲ್ಲ ಸರ್. ಯಾಕಂದರೆ ನಾವು ಕಾಂಟ್ರವರ್ಸಿ ಬಗ್ಗೆ ಟಾಪಿಕ್ ಟೈಪ್ ಮುಟ್ಟೇ ಇಲ್ಲ. ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋದು ಪಕ್ಕದವ್ರು ಮಾತಾಡ್ತಾರೆ ಬಿಟ್ಟರೆ ಹೀರೋ ಹೀರೋಯಿನ್ ಯಾವತ್ತೂ ಮಾತಾಡಲ್ಲ. ನಮಗೆ ಸಮಸ್ಯೆ ಅನ್ನೋದು ಉಂಟಾಗೋದು ಅವ್ರ ಪ್ರೀತಿಯಲ್ಲೇನೋ ಗೊಂದಲಗಳಿದ್ದಾಗ, ಆ ಪ್ರೀತಿಯಲ್ಲೇನೋ ಸ್ಕ್ಯಾಮ್ ಇದ್ದಾಗ, ಆ ಪ್ರೀತಿಯಲ್ಲೇನೋ ಕುತಂತ್ರ ಇದ್ದಾಗ.
ಹ್ಮ್
ಅದು ಸ್ವಚ್ಛವಾಗಿರೋ ಪ್ರೀತಿ ಇರುವಾಗ ಎಸ್ಪೆಷಲಿ ಹೀರೋ ಹೀರೋಯಿನ್ ಆಚೆ ಕಡೆ ಇರೋರು ಏನಾದರೂ ಯೋಚನೆ ಮಾಡ್ಕೊಂಡ್ರೆ ಅದು ಔಟ್ಸೈಡರ್ಸೇ ಆಗ್ತಾರೆ. ಸೊ ಆ ಥರ ಹಂಡ್ರೆಡ್ ಪರ್ಸೆಂಟ್ ಯಾವ ಕಾಂಟ್ರವರ್ಸಿಗಳು ಆಗಲ್ಲ ಈ ಕಥೆಯಲ್ಲೇನೋ ನಾನು ಸ್ಟ್ರಾಂಗ್ ಫೀಲಿಂಗ್.
ಹ್ಮ್ ಅಗೇನ್ ಸಿನಿಮಾ ಅಂತ ಬಂದಾಗ, ಸಿನಿಮಾಗೆ ಬರೋಕ್ಕಿಂತ ಮುಂಚೆ ನಿಮ್ಮ ನೋಡೋದ್ರೆ ನೀವು ಕೃಷಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್ ಕೂಡ, ಅದಾದ್ಮೇಲೆ ಬಿಗ್ ಬಾಸಿಗೆ ಬರ್ತೀರಾ, BigBoss shashi ಆಗ್ತೀರಾ. ಈಗ ಅದಾದ್ಮೇಲೆ ಅಲ್ಲಿ ನಡೀತಾ ಇರುತ್ತೆ. ಸಡನ್ ಆಗಿ ಒಂದ್ ದಿವಸ ನಿಮ್ಗೆ ಯಾವತ್ತೋ ಸ್ಪಾರ್ಕ್ ಆಗುತ್ತೆ, ನಾನು ಸಿನಿಮಾ ಮಾಡಬೇಕು, ಹೀರೋ ಆಗಬೇಕು. ಅದು ಯಾವ ಯಾವ ಮೂಮೆಂಟು ಅನ್ನೋದು ಸರ್?
ಸರ್ ಇಲ್ಲ, ನನಗೆ ಸಿನಿಮಾ ಬಿಗ್ ಬಾಸ್ ಗೆದ್ದ ನಂತರ ಸಾಕಷ್ಟು ಅವಕಾಶಗಳು ಬಂದರೂ ಯಾವುದು ಪೊಟೆನ್ಷಿಯಲಾಗಿ ಟರ್ನ್ ಆಗ್ತಿರ್ಲಿಲ್ಲ. ಅಂದರೆ ಕತೆಗಳು ಬಂದು ಹೇಳೋರು, ನಾವು ಹೊಸಬರಾಗಿರೋದ್ರಿಂದ ನಾನು ಅನ್ಕೊಂಡೆ ಕತೆ ಬಂದು ಹೇಳಿದ ತಕ್ಷಣ ಸಿನಿಮಾ ಆಗೋಗ್ಬಿಡುತ್ತೆ ಅನ್ಕೊಂಡು ಕತೆ ಹೇಳೋಕ್ಕೆ ಒಂದು ವಾರ ಜರ್ನಿ ತಗೊಂಡು ಮತ್ತೆ ಪ್ರೊಡ್ಯೂಸರ್ ಇಲ್ಲ ಅನ್ನೋರು, ಇನ್ನೊಬ್ರು ಯಾರೋ ಪ್ರೊಡ್ಯೂಸರ್ ಇದೆ ಅಂತ ಹೇಳಿದವರು ಕತೆ ಹೇಳಿದಾಗ ಕತೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಹಿಂಗೆ ಒಂದು ಮೂರು ನಾಲ್ಕು ತಿಂಗಳಾಯ್ತು.
ಹ್ಮ್ ಹ್ಮ್
ಅವಾಗ ಅನ್ಕೊಂಡಿದ್ದು ಇಲ್ಲಿ ಯಶ್ ಅವರು ಡೈಲಾಗ್ ಇದೆ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗೆ ನಾವೇ ಹೀರೋ ಆಗಬೇಕು ಅಂತ.
ಸಾಕಲ್ಲ.
ಸೊ ಆ ಪಾಯಿಂಟಲ್ಲಿ ನಾನು ಇಲ್ಲ ಒಂದು ಕಂಟೆಂಟ್ ಕತೆ ಎತ್ಕೊಂಬಂದು ಸಿನಿಮಾ ಮಾಡೋಣ ಅಂತ ನಮ್ಮ ಸ್ನೇಹಿತರನ್ನ ಸೇರಿಸಿ ಒಂದು ನಾಲ್ಕೈದು ಜನ ಸೇರಿಸಿ ಎಲ್ಲ ಒಂದು ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಹಾಕಿ ಒಂದು ಸಿನಿಮಾ ಮಾಡೋಣ ಅಂತ ಶುರು ಮಾಡಿದ್ವಿ. ಸರಿ ಆಯಿತು ಅಂತ ನನ್ನ ಶೇರ್ ಆಫ್ ದುಡ್ಡನ್ನು ಹಾಕಿದೆ. ಆಕಾಶಲ್ಲಿ ಉಳಿದವರು ಹಂಗಂಗೆ ಜಂಪ್ ಹೊಡೆದ್ರು.
ಹ್ಮ್ ಹ್ಮ್
ಸೊ ಆಗ ನನ್ನ ಜೊತೆಗೆ ಒಂದಿಬ್ಬರು ನಿಂತ್ಕೊಂಡ್ರು. ಬಟ್ ನಿಂತ್ಕೊಳ್ಳೋರು ಟೈಮ್ ಕರೆಕ್ಟಾಗಿ ದುಡ್ಡು ಕೊಡ್ತಾ ಇದ್ದಾಗ ಇದು ವರ್ಕ್ ಆಗಲ್ಲ ಅಂತೇಳಿ ಮತ್ತೆ ಕಥೆಯನ್ನು ಬದಲಾಯಿಸಿ ನಾನು ನಮ್ಮ ಇವ್ರು ನಮ್ಮ ಸ್ನೇಹಿತರ ಹತ್ರ ಹೋದೆ, ಈ ಹಿಂದಿನ ಪ್ರೊಡಕ್ಷನ್ ಇದ್ದವ್ರ ಹತ್ರ.
ಹ್ಮ್
ಅವ್ರ ಹತ್ರ ಹೋದಾಗ ಅವರು ನನ್ನ ಹತ್ರ ನಾನು ಇಷ್ಟು ದುಡ್ಡು ಕೊಡಬಲ್ಲೆ, ಈ ಈ ದುಡ್ಡು ಇಟ್ಕೊಂಡು ತಾವು ಸಿನಿಮಾ ಮಾಡ್ಕೊಡ್ಬೇಕು ಅಂತ ಅಂದ್ಕೊಂಡ್ವಿ. ಆಯಿತು, ಅದ್ರ ಮೇಲೆ ಏನಾದರೂ ನಾನು ಹಾಕ್ತೀನಿ ಅಂತಂದು. ಸರ್ ಆಯಿತು ಅಂತ ಕತೆ ಶುರು ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ. ತದನಂತರ ಕತೆ ಮುಂದೆ ಸಿನಿಮಾ ಮುಂದೆ ಹೋಗ್ತಾ ಇಲ್ಲ. ಶೂಟಿಂಗ್ ಎಲ್ಲ ಮುಗೀತು, ಶೂಟಿಂಗ್ ಕಂಪ್ಲೀಟ್ ಮುಗ್ದಿತ್ತು, ಮುಂದೆ ಹೋಗ್ತಾ ಇಲ್ಲ.
ಹ್ಮ್ ಓಕೆ.
ಯಾಕೆ ಮುಂದೆ ಹೋಗ್ತಿಲ್ಲ, ಏನು ನಂಗೆ ಅರ್ಥ ಆಗ್ತಿಲ್ಲ. ಆ ಒಂದು ಪಾಯಿಂಟಲ್ಲಿ ಇಲ್ಲ ನಾನೇ ತಗೊಂಡು ಹೋಗ್ತೀನಿ ನಾನು ಮುಂದೆಗೆ ಕೂತ್ಕೊಂಡು ಚರ್ಚೆ ಮಾಡ್ಕೊಂಡು ನಾನೇ ಕತೆನ ಮುಂದೆ ತಗೊಂಡು ಹೋಗ್ತೀನಿ, ಈ ಸಿನಿಮಾನ ರಿಲೀಸ್ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಇನ್ನೊಂದು ಸಾರಿ ಸಿನಿಮಾ ನೋಡಿದಾಗ ಒಂದಷ್ಟು ಕರೆಕ್ಷನ್ಸ್ ಇತ್ತು ಸಿನಿಮಾಲಿ, ಅವುಗಳನ್ನ ರೀಶೂಟ್ ಮಾಡ್ಕೊಂಡು ಒಂದು ಸಾಂಗ್ನ ರೀಶೂಟ್ ಮಾಡ್ಕೊಂಡು ಡಿಸೆಂಬರಲ್ಲಿ ಮುಗಿಸಿ ಮಾರ್ಚ್ ಏಪ್ರಿಲಲ್ಲಿ ನೀವು ಮುಂದೆ ಬರ್ತಾಯಿದ್ವಿ.
ಹ್ಮ್ ಸರ್, ಪ್ರತಿ ವಾರಕ್ಕೆ ಏನಿಲ್ಲ ಅಂದ್ರೂ ಕೂಡ ಎಂಟರಿಂದ ಹತ್ತು ಸಿನಿಮಾ ರಿಲೀಸ್ ಆಗುತ್ತೆ. ಯಾವುದೋ ಎಲ್ಲೋ ಹೇಳ್ತಾ ಇದ್ರಿ, ಸುಮಾರು ಒಂದು ವರ್ಷಕ್ಕೆ ಒಂದು ಬರೋ ನೂರೈವತ್ತು ಇನ್ನೂರು ಸಿನಿಮಾಗಳಲ್ಲಿ ನಂದು ಇನ್ನೂರು ಇನ್ನೂರಲ್ಲಿ ಒಂದು ಒಂದಾಗಿ ಹೋಗಲ್ಲ.
ಇನ್ನೊಂದೊಂದು
ರಿಲೀಸ್ ಆಗಿ ಒಂದು ಹತ್ತರಿಂದ ಹದಿನೈದು ಸಿನಿಮಾ ಬಗ್ಗೆ ಪ್ರೇಕ್ಷಕರು ಮಾತಾಡ್ತಾರೆ. ಆ ಮಾತಾಡೋ ಪ್ರೇಕ್ಷಕರ ಬಾಯಲ್ಲಿರುವಂಥ ಸಿನಿಮಾಗಳು ನಂದು ಒಂದು ಇರುತ್ತೆ ಅನ್ನೋದು, ಆ ಕಾನ್ಫಿಡೆಂಟ್ ಏನು ಅನ್ನೋದು ಸರ್?
ಅದರಲ್ಲಿ ಸರ್ ನಾನು ಸಾಕಷ್ಟು ಸಿನಿಮಾಗಳನ್ನ ಅಬ್ಸರ್ವ್ ಮಾಡಿದ್ದೀನಿ ಸರ್. ಆ ಸಿನಿಮಾಗಳು ನಮ್ಮ ಹೋರಾಟ ಈಗ ಈ ಸಿನಿಮಾ ಬಂದು ಯಥೇಚ್ಛವಾದ ದುಡ್ಡು ಮಾಡಿಬಿಡ್ಲಿ ಅನ್ನೋ ಹೋರಾಟ ಅಲ್ಲ ಸರ್. ನಾನು ಇವಾಗ ಎರಡೂವರೆ ಕೋಟಿ ಆಗಿದ್ದೀನಿ, ಹತ್ತು ಕೋಟಿ ಮನೆಗೆ ಎತ್ಕೊಂಡು ಹೋಗ್ಬಿಡೋಣ ನಾನು ಅನ್ಸಲ್ಲ ಸರ್. ಆ ಎರಡೂವರೆ ಕೋಟಿಯಲ್ಲಿ ನಾನು ಅಟ್ಲೀಸ್ಟ್ ಒಂದು ನಲವತ್ತೈವತ್ತು ಲಕ್ಷ ಕಳ್ಕೊಂಡ್ರು ನನಗೆ ತೊಂದರೆ ಇಲ್ಲ.
ಹ್ಮ್
ನಾನು ಅಟ್ಲೀಸ್ಟ್ ಎರಡು ಕೋಟಿ ವಾಪಸ್ ಎತ್ಕೊಂಬಂದರೆ ಈ ಇಂಡಸ್ಟ್ರೀಲಿ ಉಳ್ಕೊಂತೀನಿ.
ಹ್ಮ್
ಆ ಎರಡು ಕೋಟಿ ಕೊಡೋ ವಾಪಸ್ ಕೊಡೋ ಅಷ್ಟು ಕೆಪಾಸಿಟಿ ಸಿನಿಮಾಗಿದೆ.
ಹೌದು.
ನಾನು ಹೇಳ್ತಾರೆ ಈ ಸಿನಿಮಾಗೆ ಒಂಬತ್ತು ಕೋಟಿ ಕಲೆಕ್ಷನ್ ಮಾಡೋ ಕೆಪಾಸಿಟಿನೂ ಇದೆ, ಜನ ಆದರಿಸ್ಬೇಕಷ್ಟೇ.
ಹ್ಮ್
ಬಟ್ ನಂಗೆ ಎರಡು ಕೋಟಿ ವಾಪಸ್ ಬಂದರೆ ಇನ್ನೊಂದಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ. ಸೊ ಆ ಕಾನ್ಫಿಡೆನ್ಸ್ ನಾನು ಕಳ್ಕೋಬಾರ್ದು ಅನ್ನೋ ಕಾರಣಕ್ಕೊಂದು. ಮತ್ತು ನಾನು ಈ ಹಿಂದೆ ಸುಮಾರು ಸಿನಿಮಾಗಳು ನೋಡಿದ್ದೆ ಸರ್, ಯಾರ್ಯಾರು ಕಾನ್ಫಿಡೆಂಟಾಗಿ ಮಾತಾಡಿದಾರೋ ಅವ್ರ ಸಿನಿಮಾ ಬಗ್ಗೆ ತುಂಬ ಕಾನ್ಫಿಡೆಂಟಾಗಿ ಯಾರ್ಯಾರಿದ್ದಾರೋ ಆ ಸಿನಿಮಾಗಳೆಲ್ಲ ಸದ್ದು ಮಾಡಿದೆ.
ಹ್ಮ್ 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 ಸೆಕೆಂಡ್, ಹೌದು
ದುಡ್ಡು ಮಾಡಿದೆಯಾ ಇಲ್ಲ ಸೆಕೆಂಡ್ರಿ, ಸದ್ದಂತೂ ಮಾಡಿದೆ. ಆ ಸದ್ದು ಮಾಡೋ ಕ್ಯಾಟಗರಿಯಲ್ಲಿ Mehabooba ಆಗುತ್ತೆ. ಅದು ದುಡ್ಡು ಮಾಡಬೇಕು ಅಂತಂದಾಗ ನೀವುಗಳು ಆಡಿಯನ್ಸ್ಗಳ ಕೈ ಹಿಡಿಬೇಕು
ಸರ್. ಅದೇ ಇವತ್ತಿನ ಪರಿಸ್ಥಿತಿ ಹಾಗೆ ಆಗಿ ನೀವು ಹೇಳ್ದಾಗೆ ಸಾಕಷ್ಟು ಸಿನಿಮಾಗಳು ಬರ್ತಾ ಇರ್ತವೆ, ಗೊತ್ತಾಗಲ್ಲ, ಬರೋದು ರಿಲೀಸ್ ಆಗಿರೋದು ಗೊತ್ತಾಗಿಲ್ಲ, ಹೋಗಿರೋದು ಗೊತ್ತಾಗಿಲ್ಲ, ಯಾವತ್ತೋ ನಾವು ಟಿವಿಲಿ ನೋಡ್ತೀವಿ ಈ ಸಿನಿಮಾ ಬಂದಿತ್ತಾ ಅನ್ನೋ ಥರ ಪ್ರಶ್ನೆ ಕಾಡುತ್ತೆ.
ಅನ್ನೋದು ಗೊತ್ತಾಗುತ್ತೆ ಬಂದಿದ್ದ ಅನ್ಸುತ್ತೆ
ಸೊ ಇದು ನಿಮ್ಮದು ಟಿಪಿಕಲ್ ಲವ್ ಸ್ಟೋರಿ ಇಟ್ಕೊಂಡಾಗ ನಿರ್ದೇಶಕರು ತುಂಬ ಗಟ್ಟಿತನ ಇರಬೇಕಾಗುತ್ತೆ. ನೀವು ನಟನಾಗಿ ಒಂದು ಕಡೆ ಹೋಗ್ತಾ ಇರ್ತೀರಿ, ಒಂದು ಕಡೆ ನಿರ್ಮಾಪಕರಾಗಿ ಕೆಲಸ ಮಾಡಿದ್ದೀರಿ, ಅದ್ರ ಜೊತೆಗೆ ನಿರ್ದೇಶಕರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ನಿರ್ದೇಶಕರ ವರ್ಕ್ ಬಗ್ಗೆ ಹೇಳೋದಾದ್ರೆ?
ಸರ್. ತುಂಬ ಎಫಿಷಿಯೆಂಟಾಗಿ ವರ್ಕ್ ಮಾಡಿದ್ದಾರೆ, ತುಂಬ ಕ್ಲಾರಿಟಿ ಇರೋ ಅಂಥ ಮನುಷ್ಯ. Because ನಾನು ಒಬ್ಬ ಟೆಕ್ನಿಷಿಯನ್ ಆಗಿ ಸಿನಿಮಾಲ್ಲಿ ಟ್ರಾವೆಲ್ ಮಾಡಿದ್ದೀನಿ ಸರ್. ಅಂದರೆ ಎಲ್ಲೆಲ್ಲಿ ಎಡಿಟಿಂಗ್ ಆಫೀಸಲ್ಲಿ ಕೂತಿದ್ದೀನಿ, ಡಿ ಎ ಎಲ್ ಕೂತಿದ್ದೀವಿ, ಮ್ಯೂಸಿಕಲ್ ಕೂತಿದ್ದೀವಿ, ಎಲ್ಲ ಜಾಗಗಳಲ್ಲಿ ನಾವು ಕೂತಿರೋದ್ರಿಂದ ವಿ ನಾವು ಒಂದು ತಂಡದ ಥರ ವರ್ಕ್ ಮಾಡಿದ್ವಿ ಸರ್. ಒಂದು ಓಪನ್ ಡಿಸ್ಕಷನ್ ಆಗ್ತಿತ್ತು, ಇದು ಸರಿ ಇಲ್ಲ, ಒಂದು ವಿಚಾರ ನೋಡಿಬಿಟ್ಟು ನಿಮ್ಗೇನು ಅನಿಸ್ತು ನೀವು ಹೇಳಿ, ನನಗೇನು ಅನಿಸ್ತು ನಾವು ಹೇಳಿ, ಇವೆಲ್ಲ ಕಲೆಕ್ಟಿವ್ ಡಿಸಿಷನಲ್ಲಿ ಹೋಗಿರೋದು. ನನಗೆ ನಾನು I always observe him like in ಒಂದು ಸ್ಟ್ರಾಂಗ್ ಮೈಂಡ್ ಸೆಟ್, ಒಂದು ಕನ್ವಿಕ್ಷನ್ ಇರೋ ಅಂಥ ವ್ಯಕ್ತಿ ಅನೂಪ್ ಅವರು.
ಹ್ಞೂ
ಇದು ನೋಡಿ ನನಗೆ ಇದು ಬೇಕು ಬೇಡ ಅಂತ ಹೇಳ್ತಾರೆ ಅಂದರೆ ಕನ್ವಿಕ್ಷನ್ ಇರುತ್ತೆ. ನಾನು ಬೇಡ ಅಂದರೆ ತೆಗಿತಾರೆ ಅವರು, ಬಟ್ ನಾನು ಆ ಫೋರ್ಸ್ ಮಾಡೋಕೆ ಹೋಗ್ತೀನಿ.
ಹ್ಞೂ
ಆಸ್ ಎ ಪ್ರೊಡ್ಯೂಸರ್ ತೆಗಿಬೇಕು, ಬಟ್ ನಾನು ಆ ಫೋರ್ಸ್ ಮಾಡೋಕೆ ಹೋಗ್ತಿರ್ಲಿಲ್ಲ.
ಎಸ್
ನಾನು ಒಂದು ಹತ್ತು ಸಾರಿ ಜಸ್ಟಿಫಿಕೇಶನ್ ಕೇಳ್ತಿದ್ದೆ, ಹನ್ನೊಂದು ಸಾರಿ ಕೇಳ್ತಿದ್ದೆ.
ಹಾಂ
ನನಗೆ ಸ್ಟ್ರಾಂಗ್ ಕನ್ವಿಕ್ಷನ್ ಸಿಕ್ಕಿದಾಗ ಮಾಡ್ಕೊಂಡು ಹೋಗಿ ಅಂತಿದ್ದೆ.
ಹಾಂ
ಆ ಕನ್ವಿಕ್ಷನ್ ಕೊಡೋದ್ರಲ್ಲಿ ತುಂಬ ಎಫಿಷಿಯೆಂಟ್ ಆಗಿದ್ದಾರೆ ಅವರು.
ಓಕೆ
ಆ್ಯಂಡ್ ಕ್ಲಾರಿಟಿ ಇದೆ ಸರ್ ಮನುಷ್ಯನಿಗೆ, ನಾವು ಏನು ಮಾಡ್ತಾ ಇದೀವಿ ಅನ್ನೋ ಅದ್ಭುತವಾದ ಕ್ಲಾರಿಟಿ ಇರೋ ಅಂಥ director Anup sir.
Yes sir, ನಿಜ ಅದು ನೀವು ಹೇಳ ಹೇಳ್ಬೇಕಾದ್ರೆ ಅನ್ನಿಸ್ತು ನನಗೆ. ನಾವು ಟ್ರೈಲರ್ ಆಗಲಿ ಸಾಂಗ್ಗಳಾಗಲಿ ನೋಡಿದಾಗ ನಿಜವಾಗ್ಲೂ ಅದು ಅನಿಸ್ತು. ಯಾವುದೇ ಸಿನಿಮಾಗೆ ಸರ್ ಒಬ್ಬ ಪ್ರೇಕ್ಷಕನಾಗಿ ನಾವು ನೋಡೋದಾದ್ರೆ, ಸಿನಿಮಾ ಪತ್ರಕರ್ತನಾಗಿ ನಾವು ಮಾತಾಡ್ಬೋದು, ಆದರೆ ಪ್ರೇಕ್ಷಕನಾಗಿ ನಾವು ಕೂತಾಗ ಸಿನಿಮಾನ ನಾವು ನಿಜವಾಗ್ಲೂ ಎಂಜಾಯ್ ಮಾಡಬೇಕು, ಎವ್ರಿ ಸೀನ್ ಎಂಜಾಯ್ ಮಾಡಬೇಕು. ಹಾಗಾಗಿ ಟ್ರೈಲರ್ಲೇ ಅದು ನಮಗೆ ಅನ್ನಿಸ್ತಾ ಇದೆ, ಒಂದು ಪ್ರಾಮಿಸಿಂಗ್ ಇದೆ. ಹೇಗೆ ನಾವು ಸಾಂಗ್ ಅಂತ ಬಂದಾಗ ಅಲ್ಲಿ ತುಂಬ ಬ್ಯೂಟಿಫುಲ್ ಸಾಂಗ್ ಇದೆ, Mehabooba ಟೈಟಲ್ ಟ್ರ್ಯಾಕು. ನಿಜಕ್ಕೂ ಖುಷಿ. ನಾನು ಲಾಸ್ಟ್ ಟೈಮ್ ಟ್ರೈಲರ್ ಲಾಂಚ್ ಇವೆಂಟಲ್ಲಿ ಕೂಡ ನಾನು ಪಕ್ಕದಲ್ಲಿದ್ದವ್ರು ಹೇಳ್ತಾ ಇದ್ದೆ, ಇದೇನೋ ಒಂದು ಮ್ಯೂಸಿಕ್ ಚೆನ್ನಾಗಿದೆ ಟಣ್ ಟಣ್ ಅಂತ ನಾನು ಹೇಳಿದ ನಿಜ ಕೂಡ, ಯಾರೋ ನನ್ನ ಸ್ನೇಹಿತರಿಗೆ ಹೇಳ್ತಾ ಇದ್ದೆ, ತುಂಬ ಮ್ಯೂಸಿಕ್ ಮೆಲೋಡಿ ಆಗಿದೆ ಅಲ್ವಾ, ಗುನ್ಗುಡ್ತೀವಿ ನಾವು ಅಂತೇಳಿ.
<laughs>
ಸೊ ಮ್ಯೂಸಿಕ್ ವೈಸ್ ನೀವು ಹೇಳೋದಾದ್ರೆ.
So Mathews Manu is an magician sir. ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ. ನೀವು ಸಾಂಗ್ಗಳಲ್ಲಿ ಏನು ನೋಡಿದ್ರೆ ಸರ್, ಇದಕ್ಕೆ ಹತ್ತರಷ್ಟು ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಕೊಟ್ಟಿದ್ದಾರೆ ಸರ್.
ಹ್ಞೂ ಓಕೆ
ಸಿನಿಮಾ ನೋಡೋವಾಗ ನೀವು ಸಾಂಗ್ಗಳು ಹತ್ತು ಪಟ್ಟು ಇಷ್ಟಪಡ್ತೀರಾ ಅವ್ರನ್ನ. ಈ ಸ್ಟ್ರೆಂತ್ is background scoring. ಅಂದರೆ ಅಲ್ಲ, ಅದ್ಭುತವಾದ ಹಾಡುಗಳು ಮಾಡಿದ್ದಾರೆ ಅವರು.
ಎಸ್
ನನಗೆ ಈ ಸಿನಿಮಾ ನೋಡಿದಾಗಂತೂ ಫಸ್ಟ್ ಸಿನಿಮಾದ ಹೀರೋ ಬಂದು ಬ್ಯಾಕ್ಗ್ರೌಂಡ್ ಸ್ಕೋರ್, ಎರಡನೇ ಹೀರೋ ಬಂದು ಕಂಟೆಂಟ್, ಮೂರನೇ ಹೀರೋ ಬಂದು ಶಶಿ.
ಹ್ಞೂ ಎಸ್ <laughs>
ಸೊ ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಸರ್. ನಂಗೆ ಕಾನ್ಫಿಡೆನ್ಸೇ ಆ ಮ್ಯೂಸಿಕ್ ಮೇಲೆ ಇರೋಂಥದ್ದು. ಅವರು ಸಾಕಷ್ಟು ಸಾಧು ಕೋಕಿಲ ಅವರ ಅಣ್ಣನ ಮಗ ಅವರು, ಲಯ ಕೋಕಿಲ ಅವ್ರ ಮಗ ಮ್ಯಾಥ್ಯೂ ಮನು ಅವರು.
ಹೌದೌದು ಓಕೆ ಮ್ಯಾಕ್ಸಿಮನು ಓಕೆ
ಸೊ ಅವರು ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ.
ಹಾಂ
ಆನ್ ಸ್ಕ್ರೀನಲ್ಲಿ ಕಾಣಿಸ್ಕೊಂಡೇ ಇದ್ರು, ಆಫ್ ಸ್ಕ್ರೀನ್ ಡೆಫಿನೆಟಾಗಿ ಅವ್ರ ಅಂಡರಲ್ಲಿ ಕೆಲಸ ಮಾಡಿರ್ತಾರೆ, ಅವ್ರ ಜೊತೆ ಕೆಲಸ ಮಾಡಿರ್ತಾರೆ, ಅವ್ರಿಗೋಸ್ಕರ ಕೆಲಸ ಮಾಡಿಕೊಟ್ಟಿರ್ತಾರೆ.
ಹಾಂ ಎಸ್ ಎಸ್
ಸೊ ಆ ಎಕ್ಸ್ಪೀರಿಯನ್ಸ್ ಎಲ್ಲ ಈ ಸಿನಿಮಾಲ್ಲಿ ಕಾಣಿಸುತ್ತೆ. This cinema will be a big break for Manu ಅವ್ರಿಗೆ ಅಂತ ನಾನು ಅನ್ಕೊಂತೀನಿ.
ಎಸ್ ಇನ್ನು ನಾಯಕಿ ವಿಚಾರಕ್ಕೆ ಬಂತು ಬಂದು ತಗೊಂಡ್ರೆ ನಾವು ಲೆಕ್ಕ ತಗೊಂಡ್ರೆ ನಿಮ್ಗಿಂತ ಒಂದಷ್ಟು ಸೀನಿಯರ್ ಅವರು. ಸೊ ಆಯ್ಕೆ ಹೇಗಾಯ್ತು ಅನ್ನೋ, ಯಾಕಂದರೆ ಹೊಸಬ ಶಶಿ ಅವರು ಫಸ್ಟ್ ಟೈಮ್ ಹೀರೋ ಆಗಿ ಬರ್ತಾ ಇದ್ದಾರೆ, ಅದು ಈಸಿಯಾಗಿ ಓಕೆ ಮಾಡೋದು ಅಥವಾ ಅವ್ರು ಏನಾದರೂ ಒಂದಷ್ಟೇನೋ ಡಿಮ್ಯಾಂಡ್ಸ್ ಇತ್ತ ಅನ್ನೋದು?
ಸರ್ ಹಂಗೇನಿಲ್ಲ, ಡಿಮ್ಯಾಂಡ್ಗಳಂತೇನು ಇರಲಿಲ್ಲ ಅವ್ರ ಹತ್ರ. ನಾವು ಸಾಕಷ್ಟು ಜನ ಆಪ್ಷನ್ಸ್ ಅಂತ ಇಟ್ಕೊಂಡಿದ್ವಿ, ಆಪ್ಷನ್ಸ್ ಇತ್ತು. ಫಸ್ಟ್ ಬಂದಾಗ ಶ್ರುತಿ ಹರಿಹರನ್ ಅವ್ರನ್ನ ಮಾತಾಡಿದ್ವಿ. ಅವಾಗ ಅವರು ಪ್ರ ಮಗು ಏನೋ ಆಗಿತ್ತು ಆ ಪಾಯಿಂಟ್ ಆವಾಗಿನ ಕಥೆಯಲ್ಲಿ.
ಹ್ಞೂ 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 ಓಕೆ
ಆವಾಗ ಒಂದು ಸ್ವಲ್ಪ ಟೈಮ್ ಬೇಕು ಅಂದರೆ ನಮ್ಮ ಹತ್ರ ಅಷ್ಟು ಟೈಮ್ ಇರಲಿಲ್ಲ ಅಂತ ಆಯಿತು. ಮತ್ತು ಇನ್ನೊಂದು ಇಬ್ಬರು ಮೂರು ಜನ ಹೊಸರು ಬಂದಾಗ ಪಾವನ ಅವರು ಇದುವರೆಗೂ ಚೂಸ್ ಮಾಡಿರೋ ಕತೆಗಳು ಆ್ಯಂಡ್ ತುಂಬ ಈ ಸಿನಿಮಾ ಅಲ್ಲಿ ಹೀರೋಗಿಂತ ದೊಡ್ಡ ಜವಾಬ್ದಾರಿ ಹೀರೋಯಿನ್ ಮೇಲೆ ಇರುತ್ತೆ ಒಂದು ಹಂತದಲ್ಲಿ, ಸಿನಿಮಾನ ತಗೊಂಡೋಗೋ ಹಂತದಲ್ಲಿ, ಕೊನೆಯ ಹಂತದಲ್ಲಿ.
ಹ್ಞೂ ಹ್ಞೂ ಹೌದು.
ಸೊ ಹಂಗಾಗಿ ಒಳ್ಳೆ ಮೆಚ್ಯೂರ್ಡ್ ಆ್ಯಕ್ಟರ್ ಬೇಕಿತ್ತು. ಸೊ ಇವರ ಆ ಪಾಯಿಂಟಲ್ಲಿ ಇವ್ರದ್ದು ರುದ್ರಿ ಪೋಸ್ಟರ್ಗಳು ಮತ್ತು ಒಂದಷ್ಟು ಸಿನಿಮಾಗಳು ನೋಡಿದಾಗ I I didn't know her.
ಹ್ಞೂ
ಅನೂಪ್ ಅವರು ಸಜೆಸ್ಟೆಡ್ ಪಾವನ ಅವರು.
ಓಕೆ
ನಾವು ನಾನು I didn't had any options.
ಹಾಂ
ನನಗೇನು ಬೇರೆ ಯಾವ ತಲೆಯಲ್ಲೂ ಇರಲಿಲ್ಲ. ನಿಮ್ಗೆ ಕರೆಕ್ಟ್ ಅನ್ಸಿದ್ರೆ ಕರೆಕ್ಟ್ ಇರಬೇಕು ಇಷ್ಟೇ ನಾನು ಅನ್ಕೊಂಡಿದ್ದೆ.
ಓಕೆ. ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್ ಸಿನಿಮಾದಲ್ಲಿ? ನೀವು ಫಸ್ಟ್ ಟೈಮು ಆ ಕಡೆಗೆ ಇಳಿದಿದ್ದು, ಈಗ ಕ್ಯಾಮ್ರಾ ಫೇಸ್ ಮಾಡಿದ್ರು ಕೂಡ ಒಬ್ಬ ಹೀರೋ ಆಗಿ ಒಂದಷ್ಟು ಜವಾಬ್ದಾರಿಗಳನ್ನ ಹೊತ್ಕೊಂಡು ನೀವು ಆ ಕಡೆಗೆ ಇಳಿದಾಗ ಅವ್ರು ಆಲ್ರೆಡಿ ಕ್ಯಾಮ್ರಾ ಮುಂದೆ ಮಾಡಿ ಪ್ರೂವ್ ಮಾಡ್ಕೊಂಡಂಥ ನಟಿ.
ಹಾಂ,
ಸೊ ಆ ಕಾಂಬಿನೇಷನ್ ಹೆಂಗಿತ್ತು?
ನಮ್ಮಿಬ್ಬರ ಮಧ್ಯೆ ಒಂಥರ ಫೈಟ್ ನಡೀತಾ ಇತ್ತು ಸರ್ ಆ್ಯಕ್ಟಿಂಗಲ್ಲಿ.
ಹಾಂ ಹಾಂ ಹಾಂ
ಫಸ್ಟ್ ಒಂದು ಎರಡು ಮೂರು ಶೆಡ್ಯೂಲ್ ನಾನು ಬಿಟ್ಟು ಫಸ್ಟು ಫಸ್ಟ್ ಇನಿಷಿಯಲ್ ಶೆಡ್ಯೂಲ್ ಬಿಟ್ಕೊಟ್ಟಿರ್ಬೋದು. I fought, ನಾನು ಅವ್ರಿಗಿಂತ ಚೆನ್ನಾಗಿ ಮಾಡಬೇಕು ಅನ್ನೋದು ಒಂದೇ ಇಂಟೆನ್ಷನ್ ನಂಗೆ ಇಟ್ಕೊಂಡು.
ಹ್ಞೂ ಹ್ಞೂ
because ಹೇಳಿದ್ರು ಅವ್ರು ಸಿಕ್ಕಾಪಟ್ಟೆ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡಿದ್ದಾರೆ, ಗ್ರೇಟ್ ಆ್ಯಕ್ಟರ್ ಅಂತ. But she used to take great preparations ಮಾಡ್ಕೊಂತಾರೆ ಅವರು. ನಂದು ಪ್ರಿಪ್ರೇಷನ್ಸ್ ಇರ್ತಿರ್ಲಿಲ್ಲ.
ಹಾಂ
ನಾವು ಅಲ್ಲಿ ಸ್ಪಾಟಲ್ಲಿ ಬಂದು ಎತ್ಕೊಂತ ಇದ್ವಿ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸು ಅವರು ನೀಟಾಗಿ.
ಹ್ಞೂ ಹಾಂ ಹೌದು ಹೌದು
ಅಂದರೆ ನಾನು ಅಬ್ಸರ್ವ್ ಮಾಡಿರೋದು ಯಾವುದೋ ಡಲ್ ಸೀನ್ ಮಾಡಬೇಕು ಅಂದರೆ ಯಾವ ಜಾಗಗಳಲ್ಲಿ ನೀರು ಇರಬೇಕು, ಈ ಕಣ್ಣಲ್ಲಿ ನೀರು ಇರಬೇಕು, ಇಲ್ಲೆಲ್ಲ ಮೇಕಪ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಪ್ರಿಫರೆನ್ಸ್ ಕೊಟ್ಟು ಮಾಡ್ತಾಯಿದ್ರು.
ಹಾಂ ಹಾಂ
ನಾನು ಅದನ್ನೆಲ್ಲ ಮಾಡ್ತಿರ್ಲಿಲ್ಲ. Over a period of time ನಾವು ಅದನ್ನು ಕಲ್ತ್ಕೊಂಡು ಪ್ರಾಪರ್ಟಿಗಳನ್ನ ಬಳಸೋದು ಹೆಂಗೆ, ಇದನ್ನೆಲ್ಲ ಒಬ್ಬೊಬ್ಬರ ಹತ್ರ ಒಂದೊಂದು ಕಲ್ತ್ವಿ ಸರ್.
ಹಾಂ
ಇದು ನಮ್ಮ ಕಬೀರ್ ಪೈಲ್ವಾನಲ್ಲಿ ಮಾಡಿದರೆ, ತೆಲುಗಲ್ಲಿ ದೊಡ್ಡ ದೊಡ್ಡ ಪವನ್ ಕಲ್ಯಾಣ್ ಜೊತೆ ಎಲ್ಲ ಮಾಡಿದ್ದಾರೆ ಅವರು.
ಹೌದು ಎಸ್
ಅವ್ರ ಹತ್ರ ಒಂದಷ್ಟು ಪ್ರಾಪರ್ಟಿನ ಬಳಸೋದು ಹೆಂಗೆ ಅಂತ ಕಲ್ತ್ವಿ. ಬುಲೆಟ್ ಪ್ರಕಾಶ್ ಸರ್ ಜೊತೆ ಒಂದಷ್ಟು ಟ್ರಾವೆಲ್ ಮಾಡಿದ್ದು ಖುಷಿ ಇದೆ.
ಹೌದು.
ಸೊ it ಒಬ್ಬ ಆ್ಯಕ್ಟರ್ ಆಗಿ ತುಂಬ ಉತ್ತೀರ್ಣನಾಗಕ್ಕೆ ನನಗೆ Mehabooba ಸಿನಿಮಾ ಎಲ್ಲ ಕಲಾವಿದರು ಸಹಾಯ ಮಾಡಿದ್ದಾರೆ.
ಎಸ್ ಸರ್, ನೀವು ಬುಲೆಟ್ ಪ್ರಕಾಶ್ ಸರ್ ಬಗ್ಗೆ ಮಾತಾಡಿದ್ರಿ. ನಿಮ್ಮ ಸಿನಿಮಾದಲ್ಲಿ ಇಲ್ಲದೇ ಇರುವಂಥ ಇಬ್ಬರು ಲೆಜೆಂಡ್ ಆ್ಯಕ್ಟರ್ಸ್ ನಿಮ್ಮ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಒಂದು ಓ ಉಮೇಶ್ ಮಧುಮಗ ಮೋಹನ್, ಬುಲೆಟ್ ಪ್ರಕಾಶ್,
ಮೂರು ಜನ ಇದ್ದಾರೆ ಸರ್, ಉಮೇಶ್ ಅವರು, ಮತ್ತು ಇವರು ನಮ್ಮ ಬುಲೆಟ್ ಪ್ರಕಾಶ್ ಅವರು, ಸ ನಮ್ಮ ಶಿವರಾಮ್ ಸರ್.
ಶಿವರಾಮ್ ಸಾಗು, ಅವರೆಲ್ಲ ನಿಮ್ಮ ಸಿನಿಮಾದಲ್ಲಿ ಇರೋ ಇರೋರು ಅನ್ನೋದೇ ಒಂದು ಅದ್ಭುತ, ನಿಮಗೆ ಒಳ್ಳೆ ಅವಕಾಶ ಕೂಡ.
ಅದು ಹೌದು
ಸಿ ಅವ್ರು ಎಷ್ಟೋ ಅವ್ರ ಜೊತೆ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಬಂದವ್ರಿಗೆ ಅವಕಾಶಗಳಿಲ್ಲ ಇವತ್ತು. ಅವರೆಲ್ಲ ಇಂಡಸ್ಟ್ರಿಯಲ್ಲಿ ನೂರಾರು ಸಿನಿಮಾಗಳನ್ನ ಮಾಡಿ ಪ್ರೂವ್ ಮಾಡ್ಕೊಂಡಂಥ ನಟರು ಇವತ್ತು ಕೂಡ ನೆನಪಿದ್ದಾರೆ. ಸಿನು ನಿಮ್ಮ ಸಿನಿಮಾಗೆ ಅವರು ಒಂದಷ್ಟು ಬ್ಯಾಕ್ ಬೋನ್ ಆಗ್ತಾರಲ್ಲ ಸರ್, ಇಲ್ಲದೇ ಇದ್ರು ಕೂಡ ನಿಮ್ಗೆ ಒಂದಷ್ಟು ಬ್ಯಾಕ್ ಬೋನ್ ಆಗ್ಬೋದಲ್ಲ ಸರ್?
ಸರ್, ಡೆಫಿನೆಟ್ ಆಗಿ ಆಗ್ಬೋದು. Because ಅವ್ರ ಜೊತೆ ಆ್ಯಕ್ಟ್ ಮಾಡಿರೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಶಿವರಾಮ್ ಸರ್ ಅಂತೂ.
ಹ್ಞೂ
ನನಗೆ ಎಡಿಟಿಂಗ್ ಆಫೀಸಲ್ಲಿ ನೋಡೋ ಏನು ತಿನ್ಕೊಂಬಿಟ್ಟವ್ರು ಎಲ್ಲರೂ ಅಂತಂದರು.
ಹಾಂ ಹಾಂ ಹಾಂ
ಅಂದರೆ ತುಂಬ ಸಟಲ್ ನಮ್ಮ ದೊಡ್ಡಪ್ಪನ ಪಾತ್ರ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಓಕೆ.
ಪ್ರತಿ ಮೋಹನ್ ಜುನೇಜ ಅವರು ತುಂಬ ಕಮ್ಮಿ ಸ್ಪೇಸಲ್ಲಿದ್ದರು, ಅದ್ಭುತವಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದು
ಬುಲೆಟ್ ಪ್ರಕಾಶ್ ಅವ್ರದ್ದು ನನ್ನ ನನ್ನ ಅದೃಷ್ಟ ಸರ್ ಇವ್ರ ಜೊತೆ ಮಾತು ಮಾಡಿರೋ ಅಂಥದ್ದು.
ಹೌದು ಹೌದು
ನನ್ನ ಅಂದರೆ ಒಬ್ಬ ಮನುಷ್ಯ ಸ್ಕ್ರೀನಲ್ಲಿ we design the subject like ನಾ ಹೊಸಬ್ರು ಯಾರು ಇದ್ದಾರೆ ಸಿನಿಮಾಲ್ಲ ಅಂತ ಅನಿಸ್ಬಾರ್ದು.
ಹಾಂ ಗಟ್ಟಿಗಳು.
ಎಲ್ಲ ಘಟಾನುಘಟಿಗಳಿದ್ದಾರೆ ಸಿನಿಮಾನ. ಎರಡು ಅವರ್ ಹದಿನೈದು ನಿಮಿಷ ನೋಡುವಾಗ ದೊಡ್ಡ ದೊಡ್ಡ ಘಟಾನುಘಟಿಗಳಿದ್ದಾರೆ ಗುರು ಈ ಸಿನಿಮಾಲ್ಲಿ, ಎರಡು ಅವರ್ ಸಿನಿಮಾ ಅಲ್ಲಿ ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ.
ಹೌದು ಹೌದು ಹಾಂ ಓಕೆ ಹಾಂ ಹಾಂ
ಹತ್ತು ನಿಮಿಷ ಹದಿನೈದು ನಿಮಿಷ ನಾನು ಒಬ್ಬನೇ ಸ್ಕ್ರೀನಲ್ಲಿ ಕಾಣಿಸ್ಕೋಬಾರ್ದು, ಯಾಕಂದ್ರೆ ನಾನು I am a new face, ನಾನು ಯಾಕೆ ದುಡ್ಡು ಕೊಟ್ಟು ನೋಡಬೇಕು.
ಹ್ಞೂ
ಸೊ ಪ್ರತಿ ಹತ್ತು ಹದಿನೈದು ನಿಮಿಷದ ಮಧ್ಯದಲ್ಲಿ ಒಂದೊಂದು ಸೀನಿಯರ್ ಕ್ಯಾರೆಕ್ಟರ್ ಇಂಜೆಕ್ಷನ್ ಆಗಿದ್ದಾವೆ. ಸೊ ಈ ಥರ ಬ್ಯೂಟಿಫುಲ್ಲಾಗಿ ಮಾಡಿರುವಂಥ ಸ್ಕ್ರೀನ್ ಪ್ಲೇ, ಕತೆ ಮೆಹಬೂಬ್.
ಓಕೆ ಓಕೆ. ಈ ಹಿಂದೆ ಕೂಡ ಸಾಕಷ್ಟು ಜನ ಕಾಲು ಎಳಿತಾ ಇರ್ತಾರೆ, ಯಾಕೆ ಬೇಕಿತ್ತು ಗುರು ಸಿನಿಮಾ ಎಲ್ಲ, ಹೆಂಗೋ ಇದ್ದ ಅಲ್ಲೇನೋ ಮಾಡ್ಕೊಂಡಿದ್ದ, ಸಿನಿಮಾ ಹಿಟ್ಟಾಗುತ್ತಾ, ಸಿನಿಮಾ ಎಲ್ಲ ಓಡುತ್ತಾ ಇವತ್ತಿನ ಕಾಲದಲ್ಲಿ ಅಂತ ಅಂದಿದ್ದೀರಾ ಸರ್ ನಿಮಗೆ? ಸಾಕು.
ಸರ್ ಸಾಕಷ್ಟು ಜನ ಅಂದಿದ್ದಾರೆ, ಸಾಕಷ್ಟು ಜನ ಅಂದಿದ್ದಾರೆ, ಸಾಕಷ್ಟು ಜನ ಕಾಮೆಂಟ್ ಹಾಕ್ತಾರೆ ಇನ್ಸ್ಟಾಗ್ರಾಮ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ನಿನ್ಗೆ ಯಾಕೆ ಬೇಕು ಈ ಉಸಾಬ್ರಿ, ನಿನ್ನ ಕೆಲಸ ನೀನು ಮಾಡ್ಕೋಬೋದಲ್ಲ ಅಂತೆಲ್ಲ ಅಂತಾರೆ.
ಹಾಂ ಹ್ಞೂ ಹ್ಞೂ ಹಾಂ
ಏನು ಅನ್ಲಿಪ್ ಸರ್, ಕಾಮೆಂಟ್ ಮಾಡೋರೆಲ್ಲ ಕೆಲಸನೇ ಮಾಡೋರಲ್ಲ. ಅಪ್ಪು ಸರ್ ಬ್ಯೂಟಿಫುಲ್ ಆಗಿ ಒಂದು ಹಾಡಲ್ಲೇ ಬರೆದು ಬಿಟ್ಟಿದ್ದಾರೆ.
ಹೌದು ಹೌದು
ನಾನು ಮಾಡಿದ್ರೆ ಹೊರಗಡೆ ಬರುತ್ತೆ ಸರ್ ಸಿನಿಮಾ. ಈ ಸಿನಿಮಾ ನಾನು ಹೀರೋ ಆಗಬೇಕು ಅನ್ನೋದೊಂದು ಆಸೆ ಅಲ್ಲ, ಅದೊಂದೇ ಆಸೆ ಅಲ್ಲ ಸರ್. ಅನೂಪ್ ಆಂಟನಿಗೆ ಒಂದು ಒಳ್ಳೆ ಡೈರೆಕ್ಟರ್ ಅಂತ ಅನ್ಸ್ಕೋಬೇಕು, ಕಿರಣ್ ಹಂಪಾಪುರ್ ಅದ್ಭುತವಾದ ಕೊರಿಯೋಗ್ರಾಫರ್ ಸಿನಿಮಾಟೋಗ್ರಾಫರ್ ಅನ್ಸ್ಕೋಬೇಕು, ಮ್ಯಾಥ್ಯೂಸ್ ಮನು ಅವರು ಮ್ಯೂಸಿಕ್ ಡೈರೆಕ್ಟರ್ ಅನ್ಸ್ಕೋಬೇಕು, ಅನು ನಮ್ಮ ಹೀರೋಯಿನ್ಗೆ ಒಳ್ಳೆ ಹೆಸರು ಕೊಡಬೇಕು, ದು ಕಬೀರ್ ಅವರು ಇನ್ನೊಂದು ಹತ್ತು ಕನ್ನಡ ಸಿನಿಮಾಗಳು ಮಾಡಬೇಕು.
ಹೌದು ಹೌದು.
ಈ ಎಲ್ಲ ಧ್ಯೇಯ ಧೋರಣೆ ಇಟ್ಕೊಂಡು ಈ ಸಿನಿಮಾ ತೆಗಿತಾರೆ ಸರ್. ಕನ್ನಡಕ್ಕೆ ಒಂದು ಅದ್ಭುತವಾದ ಸಿನಿಮಾ Mehabooba. ಈ ವರ್ಷದ ದೊಡ್ಡ ಆಲ್ಬಮ್ ಹಿಟ್ಟಾಗ ಅಂತ ಸಿನಿಮಾ Mehabooba. ಇಷ್ಟು ಕಾನ್ಫಿಡೆಂಟ್ ಇರೋದಕ್ಕೆ ಈ ಸಿನಿಮಾ ಆಚೆ ತೆಗಿತೇನೆ ಸರ್.
ಹ್ಮ್
ದುಡ್ಡು ಮಾಡ ದುಡ್ಡು ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ ಸಿನಿಮಾ.
ಹ್ಮ್
ಒಂದು ರೂಪಾಯಿ ಎರಡು ರೂಪಾಯಿ ಕಮ್ಮಿ ಮಾಡ್ಬೋದು ಬಿಟ್ರೆ ಸಿನಿಮಾ. ಈ ಸಿನಿಮಾ ಬಂದಾದ್ಮೇಲೆ ಈ ಇಂಟರ್ವ್ಯೂ ಯಾರು ಮಾರ್ಚ್ ಇಪ್ಪತ್ತನೇ ತಾರೀಕು ಮೇಲೆ ಮಾಡಿ ನೋಡ್ತಿರ್ತಾರ, ಇಪ್ಪತ್ತೈದಕ್ಕೆ ನೋಡ್ತೀರಾ, ನಮ್ಮ ಸಿನಿಮಾ ಅದ್ಭುತವಾದ ಹೆಸರು ಮಾಡುತ್ತೆ. ಒಂದೇ ಒಂದು ನೆಗೆಟಿವ್ ಕಾಮೆಂಟು ನಮ್ಮ ಸಿನಿಮಾ ಮೇಲೆ ಬರಲ್ಲ ಅನ್ನೋ ಒಂದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಕಾನ್ಫಿಡೆನ್ಸ್. ಯಾಕಂದ್ರೆ ಹೊಸಬರ ತಂಡ, ಹಂಗಂದ್ರೆ ನಾವೇನು ದೊಡ್ಡ ಕಾಟೇರ ಥರ ದೊಡ್ಡ ಸಿನಿಮಾ ಮಾಡಿದ್ದೀವಿ ಅಥವಾ ಅದ್ಭುತವಾದ ಸಿನಿಮಾ ಅಂತ ನಾನು ಹೇಳ್ತಿಲ್ಲ.
ಹೌದು.
ಒಬ್ಬ ಹೊಸಬ ಯಾವ ಲೆವೆಲ್ಗೆ ಸಿನಿಮಾಗಳನ್ನ ಮಾಡ್ತಿದಾರೋ ಅವ್ರನ್ನೆಲ್ಲ ದಾಟಿ ಅದ್ಭುತವಾದ ಸಿನಿಮಾ Mehabooba.
ಸಿನಿಮಾ ಅಂತ ಬಂತು, ಸಿನಿಮಾ ಮಾಡಿದ್ದೀರಿ, ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀರಿ. ರಿಲೀಸ್ ಇನ್ನೇನು ಕೇಳೋದು, ಎರಡು ದಿನ ಬಾಕಿ ಇದೆ. ಎಲ್ಲ ಒತ್ತಡದ ನಡುವೆ ಒಂದಷ್ಟು ನಿಮ್ಮ ಈ ಕೃಷಿ ಚಟುವಟಿಕೆ ನಡೀತಾ ಇರುತ್ತೆ. ಈಗ ಯಾವ ರೀತಿ ನಡೀತಾ ಇದೆ ಕೃಷಿ ಚಟುವಟಿಕೆ? ಏನೇನು ಹಾಕಿದ್ದೀರಿ, ಏನೇನು ಬೆಳೆ ಬರ್ತಾ ಇದೆ? ಈಗ ನೋಡ್ತಾ ಇದ್ವಿ ಮೊಟ್ಟೆಗಳೆಲ್ಲ ಹೊತ್ಕೊಂಡು ಹೋಗ್ತಾ ಇದ್ರು ಕ್ರೇಟ್ಗಳಲ್ಲಿ. ಸೊ ಹೇಗೆ ನಡೀತಾ ಇದೆ, ಏನೇನಿದೆ?
ನೀವು ಬರೀ ಒಂದು ತೋಟಕ್ಕೆ ಬಂದಿದ್ದಾರೆ.
ಹಾ
ಈ ಥರ ಸಾಕಷ್ಟು ಜಾಗಗಳಲ್ಲಿ ನಾವು ಲೀಸಿನ ಮುಖಾಂತರ ಅಥವಾ ಫ್ಯಾಕ್ಟ್ರಿಗಳ ಮುಖಾಂತರ ಮಾಡ್ತೀವಿ ನಾವು. ನೀವು ಮುಂದೆ ಹೋದರೆ ನಮ್ಮ ಫರ್ಟಿಲೈಸರ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹ್ಮ್
ಸೊ ಇಲ್ಲಿ ಪಕ್ಕದಲ್ಲಿ ನೋಡಿದ್ರೆ ನೀವು ಫೀಡ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹ್ಮ್
ಆ ಕಡೆ ನೋಡಿದಾಗ ಮೇಕೆಗಳನ್ನ ಮೇವನ್ನು ನಾವೇ ಮ್ಯಾನ್ ತಯಾರು ಮಾಡ್ತೀವಿ.
ಓಕೆ
ಸೈಲೇಜಿಗೆ ಅಲ್ಲದೆ ಡ್ರೈ ಮಾಡಿ ಅದನ್ನು ಹೇ ಮಾಡಿ ಏನು ಮಾಡಿ ಅಂದರೆ ಒಣ ಹುಲ್ಲು ಥರ ತಯಾರಿ ಮಾಡಿ ಮಾಡೋ ಅಂಥದ್ದು. ಸೊ ನಾವು ಈ ಸಿನಿಮಾಗೆ ಹೆಂಗೆ ತಯಾರಿ ಮಾಡ್ಕೊಂತೀವಿ, ವ್ಯವಸಾಯದಲ್ಲಿ ಅಷ್ಟೇ ತಯಾರಿ ಮಾಡ್ಕೊಂತೀವಿ. ಒಂದು ಕೋಳಿ ಅಥವಾ ಮೇಕೆ ಅಥವಾ ಫರ್ಟಿಲೈಸರ್ ಫ್ಯಾಕ್ಟ್ರಿ ಅಂತಂದಾಗ ಅದಕ್ಕೆ ಏನು ಬೇಕು, ಎಷ್ಟು ಪ್ರಮಾಣದಲ್ಲಿ protein, amino acids, minerals, vitamins ಬೇಕು ಅನ್ನೋದನ್ನು, ಯಾಕಂದ್ರೆ ನಾನು ಓದಿರೋದೇ ಅದು masters in agriculture.
yes yes
So ಹಂಗಾಗಿ ಆ ಎಲ್ಲ ತಯಾರಿಗಳೊಟ್ಟಿಗೆ ವ್ಯವಸಾಯ ಮಾಡ್ತಾ ಇರ್ತೀವಿ. ಇದ್ರ ಜೊತೆಗೆ ಲಕ್ಷ್ಮೀಪುರದಲ್ಲಿ ಒಂದು ಐದು ಎಕರೆ ಟೊಮೊಟೊನ ಪ್ಲ್ಯಾನ್ ಮಾಡಿದ್ವಿ. ಆಲ್ರೆಡಿ ಒಂದು ತಿಂಗಳಾಗಿದೆ ಅನ್ಸುತ್ತೆ ನಾಟಿ ಮಾಡಿ, ಮೂ ಇಪ್ಪತ್ತಾರು ದಿನ ಆಗಿದೆ ಇವತ್ತಿಗೆ.
okay ಹ್ಮ್ ಹ್ಮ್
ಸೊ ಆ ಕೆಲಸಗಳು ನಡೀತಾ ಇದ್ದಾವೆ.
ಮೋಸ್ಟ್ಲಿ ನಿಮಗೆ ಟೊಮೊಟೊನೇ ತುಂಬಾ ಏನೋ ಸಪೋರ್ಟ್ ಆಗಿರೋದು ಅಂತ ಕೃಷಿ ಚಟುವಟಿಕೆ ಬಂದಾಗಿಂದ ಪ್ರಾರಂಭದ ದಿನಗಳು ಟೊಮೊಟೊ ಕೂಡ ಸ್ಟಾರ್ಟ್ ಮಾಡಿದ್ದು.
ಇಲ್ಲ ಸರ್, ನಮ್ಗೆ ಪ್ರಾರಂಭದ ದಿನಗಳಲ್ಲಿ ನಮಗೆ first initial of my career ನನಗೆ ನಾಟಿ ಕೋಳಿ ತುಂಬ ಹೆಲ್ಪ್ ಮಾಡಿದ್ದು.
ಓಕೆ
ಮತ್ತು ಟರ್ಕಿಗಳನ್ನ ಸಾಕ್ತಿದ್ವಿ, ಈ ಕೇರಳಕ್ಕೆ ಸಹ ಎಕ್ಸ್ಪೋರ್ಟ್ ಮಾಡ್ತಿದ್ವಿ thanks giving ಅಂತ.
ಹಾಂ ಎಸ್ ಹಾಂ
ಆ ಜಾಗ ಅದಾದಮೇಲೆ ಟೊಮಾಟೊ, ಅದಾದಮೇಲೆ ಅಗ್ರಿ ಟೂರಿಸಮ್, ಅದಾದಮೇಲೆ ಲ್ಯಾಂಡ್ಸ್ಕೇಪಿಂಗ್, ವರ್ಟಿಕಲ್ ಗಾರ್ಡನಿಂಗ್ ಮಾಡಿದ್ವಿ. ಅದಾದಮೇಲೆ ಈ ಎಕ್ಸ್ಪೋರ್ಟಿಂಗ್ ಎಕ್ಸಾ ಎಕ್ಸಾಟೆಡ್ ವೆಜಿಟೇಬಲ್ಸ್ ಮಾಡ್ತಿದ್ವಿ. ಎಕ್ಸಾಟಿಕ್ ನಮ್ಮ ಲೆಟ್ಯೂಸು, ಕ್ಯಾಬೇಜು, ಪಾರ್ಸ್ಲೆ ಇವನ್ನೆಲ್ಲ ಹಳ್ಳಿಗಳಲ್ಲಿ ಹೋಗಿ ಮಾಡ್ತಾಯಿದ್ವಿ.
ಸೊ ಈಗ ಫರ್ಟಿಲೈಸರ್ ಫ್ಯಾಕ್ಟ್ರಿ ಮಾಡ್ತಾ ಇದೀವಿ.
ಓಕೆ.
ಸೊ ಹಿಂಗೆ ಎಲ್ಲ ಅಗ್ರಿಕಲ್ಚರ್ನ agriculture we spread our wings in all the nook and corners of agriculture.
ಹೌದು.
ಯಾವ್ಯಾವ ಜಾಗಗಳಲ್ಲಿ ವ್ಯವಹಾರ ಮಾಡ್ಬೋದು ಅಲ್ಲೆಲ್ಲವನ್ನು ವ್ಯವಹಾರ ಮಾಡ್ತಾ ಇದೀವಿ.
ಇತ್ತೀಚಿನ ದಿನ ವರ್ಷಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋದು ಒಂದಿದೆ.
<laughs>
ಸೊ ಅದು ಹೆಂಗಾಗಿದೆ ಅಂತಂದ್ರೆ, ನಿಜ ನೀವು ಯಾವ್ದೋ ಹೇಳ್ಬೇಕಾದ್ರೆ ನಿಜ ಅನಿಸ್ತು, ಎಷ್ಟ ಕಟು ಸತ್ಯನ ಅರ್ಥ ಮಾಡ್ಕೊತಾ ಇಲ್ವಲ್ಲ ಜನ. ಯಾಕೆ ಇನ್ಕ್ಲೂಡಿಂಗ್ ನಾವು ಕೂಡ, ಯಾರೋ ಬೇರೆಯವ್ರನ್ನ ಬ್ಲೇಮ್ ಮಾಡೋ ಬದಲು ನಾವು ಕೂಡ ಯೋಚನೆ ಮಾಡ್ಬೇಕಾಗುತ್ತೆ.
ಮಾಡಬೇಕು,
ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಕಾರಣ ಅದು ಇವತ್ತಿಗೂ ಕೂಡ ಒಂಥರ ಅರ್ಥನೇ ಆಗಲ್ಲ, ಗೊತ್ತಿರೋ ಸತ್ಯ ಕೂಡ, ಆದ್ರೂ ಒಪ್ಕೊಳಕ್ ರೆಡಿ ಇಲ್ಲ ನಾವು.
ಗೊತ್ತಿಲ್ಲ ಗೊತ್ತಿಲ್ಲ ಸರ್.
ಅದು ಅದ್ರ ಬಗ್ಗೆ ಹೇಳೋದಾದ್ರೆ.
ಈಗ ರೈತರ ಮಕ್ಕಳಿಗೆ ಹೆಣ್ಣು ಕೊಡೋದಿಲ್ಲ, ಯಾಕಂದ್ರೆ ಅವ್ನು ಬಿಸಿಲಲ್ಲಿ ಇರ್ತಾನೆ, ನರಳಾಡ್ತಾನೆ ಅನ್ನೋದು. ನಮ್ಗಳ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಯಾವನೋ ಒಬ್ಬ ನಲ್ವತ್ತು ಸಾವಿರ ಐವತ್ತು ಸಾವಿರ ಸಂಬಳಕ್ಕೆ ಬರೋನು ಈ ಬಾಡಿಗೆ ತಗೊಂಡ್ರೆ ಎ ಸಿ ಕಾರಲ್ಲಿ ಕೂತ್ಕೊಂಡು, ಬಾಡಿಗೆ ಕಟ್ಕೊಂಡ್ರೆ ಮನೆಗಳಲ್ಲಿ ಕೂತ್ಕೊಂಡ್ರವ್ರು ನಾವು ಕಂಫರ್ಟಬಲ್ ಆಗಿ ಕೊಡ್ತೀವಿ ಸರ್. ನಾನು ಏನು ಹೇಳಲ್ಲ ಸರ್, ನಮ್ಮ ಫ್ಯಾಕ್ಟ್ರಿ ಹತ್ರ ಕರ್ಕೊಂಡು ಹೋಗ್ತೀನಿ ಸರ್. ಒಂದು ಎಕರೆ ಜಾಗ ಎಷ್ಟಿದೆ ಅಂತ ಸುಮ್ಮನೆ ಯೋಚನೆ ಮಾಡ್ಕೊಳ್ಳಿ ಸರ್.
ಹ್ಮ್ ಹ್ಮ್
ನಾವು ನಿಂತ್ಕೊಂಡ್ರೆ ಒಂದು ಎಕರೆ ಜಾಗ ಎಷ್ಟಿದೆ ಅಂತ ಯೋಚನೆ ಮಾಡೋಣ ಸರ್.
ಎಸ್
ನಮ್ಮ ಊರಲ್ಲಿ ನಮ್ಮ ತಾತಂದು ಜಾಗ ಇತ್ತು ಸರ್. ಈಗೇನೋ ಅಲ್ಲಿ ರಿಯಲ್ ಎಸ್ಟೇಟ್ ಆಗ್ಬಿಟ್ಟಿದೆ, ಸುಮಾರು ಈ ನೂರ ಹನ್ನೆರಡು ಸೈಟ್ ಏನೋ ಆಗ್ತಿದ್ದವು.
ಹ್ಮ್ ಹ್ಮ್
ನಾನು ಎಲ್ಲಿಗೆ ಬೆಳಿತೀನಿ ಸರ್ ಆಗ ಆ ಪಾಯಿಂಟ್ ಇಟ್ಕೊಂಡ್ರೆ?
ಹೌದು ಹೌದೌದು ಎಷ್ಟು ಬ ಹೌದು.
ಅದು ನಾವು ಮಾಡ್ತೀವೋ ಮಾಡಲ್ಲ ಸೆಕೆಂಡ್ರಿ. ವ್ಯವಸಾಯನ ಅಳವಡಿಸ್ಕೊಂಡವನು ಉಳ್ಕಂತಾನೆ.
ಹ್ಮ್
ಜಮೀನಿರೋನು ಅಂತ ನಾ ಮಾತಾಡ, ಜಮೀನಿರೋನು ನಾಳೆ ಮಾರ್ತಾನೆ.
ಹಾ
ವ್ಯವಸಾಯ ಮಾಡ್ತಿರೋನು ಯಾವನು ಜಮೀನು ಮಾರೋದಿಲ್ಲ.
ಹೌದು.
ಅವ್ನ ಮಕ್ಕಳಿಗೆ ಹೋಗೋದು, ಅವ್ನ ಮಕ್ಕಳು ಈಗ ಮದುವೆ ಮಾಡೋದು ಯಾಕೆ ಹೆಸಿಟೇಟ್ ಮಾಡ್ತೀವಿ? ಅಯ್ಯೋ ಈ ನಮಗ ಬಡವಾಗಿ ಹಿಂಗೆ ಉಳ್ಕೊಂಡ್ಬಿಟ್ಟಿರ್ತಾನೆ, ವ್ಯವಸಾಯದಲ್ಲಿ ಏನು ದುಡಿಯಲ್ಲ ಅನ್ನೋ ಭಯ ನಿಮ್ಗಲ್ವಾ?
ಹ್ಮ್ ಹೌದು.
ವ್ಯವಸಾಯ ಮಾಡ್ತಿರೋನು ಜಮೀನು ಮಾರೋದಿಲ್ವಾ? ಜಮೀನು ಮಾರದೆ ಇಟ್ಕೊಂಡವ್ ನನ್ನ ಮಕ್ಳಿಗೋ ಮೊಮ್ಮಕ್ಳಿಗೋ ಹೋಯ್ತೆ ಹೋಗ್ತಾ ಆ ಮೊಮ್ಮಕ್ಕಳು ಅವನ ಕೈಲಿ ಏನೋ ಯೋಗ್ಯತೆ ಇಲ್ದಾಗ ಜಮೀನು ಮಾರ್ಕೊಂಡ್ರೆ ಅವನಿಗಿಂತ ರಾಜ ಯಾವನಾದ್ರೂ ಇದ್ದಾನೆ?
ಹಂಡ್ರೆಡ್ ಪರ್ಸೆಂಟ್.
ರೈತರಿಗೆ ಹೆಣ್ಮಕ್ಳು ಕೊಡ್ದು ಕೊಡದೇ ಇರೋನು ದಡ್ಡ ನನ್ನ ಮಗ, ಕೊಡೋನು ಬುದ್ಧಿವಂತ.
ಹೌದು ಹೌದು. ಎಸೆ ರೈತನಾಗಿ, ರೈತನ ಮಗನಾಗಿ ಹುಟ್ಟದೆ ರೈತನಾಗೆ ಬೆಳೆದಿರುವಂತವ್ರು ಕೂಡ ಇವತ್ತು ಸಿನಿಮಾ ಹೀರೋ ಆಗ್ಬೋದು ಅಂತ ಎಕ್ಸಾಂಪಲ್.
ಹೌದು ಹೌದು
ಸೊ ಅಂತ ಅಂತವ್ರಿಗೆ ಏನ್ ಹೇಳ್ತೀರಿ ಯಂಗ್ಸ್ಟರ್ಸ್ಗೆ?
ಸರ್, ಜೀವನದಲ್ಲಿ ನಾನು ಯಾವತ್ತೂ ಬಿಲೀವ್ ಮಾಡ ಸರ್, ನಮ್ಮನ್ನು ನಾವು ಯಾವತ್ತೂ ಒಂದು ಕ್ಷೇತ್ರಕ್ಕೆ ಸೀಮಿತ ಮಾಡ್ಕೋಬೋದು.
ಹ್ಮ್
ನಾನು ವ್ಯವಸಾಯ ಮಾಡಬೇಕು ಅಂತ ಅನ್ಕೊಂಡೆ, ವ್ಯವಸಾಯದಲ್ಲೇ ಉಳ್ಕೋಬೇಕು ಅಂತ ಯಾವತ್ತೂ ಅನ್ಕೊಂಡಿಲ್ಲ, ಇವತ್ತಿಗೂ ಅನ್ಕೊಂಡಿಲ್ಲ.
ಹ್ಮ್
ನಾನು ಇವಾಗ ಬರೀ ಹೀರೋ ಅಂತ ಅನ್ಕೊಂತೀನಿ, ನಾನು ಪ್ರೊಡ್ಯೂಸರ್ ಆಗಿದ್ದೀನಿ ಸಿನಿಮಾಗೆ, ಟೆಕ್ನಿಷಿಯನ್ನು ಆಗಿದ್ದೀನಿ ಸಿನಿಮಾಗೆ.
ಹೌದು.
ಯಾಕಂದ್ರೆ ಎಡಿಟಿಂಗ್ ಆಫೀಸಲ್ಲಿ ಕೂತಿದ್ದೀನಿ, ಇಲ್ಲಿ ಬೇಡ ಇಲ್ಲಿ ಬೇಡ ಈ ಡೈಲಾಗ್ ಹಾಕಿ ಅದು ತೆಗೀರಿ ಅನ್ನೋದನ್ನು ನಾನು ಕೆಲಸ ಮಾಡಿದ್ದೀನಿ ಸಿನಿಮಾಗೆ.
ಹ್ಮ್
So I work like a technician, director, producer, hero, cameraman ಆಗಿ ಎಲ್ಲದರ ಜೊತೆಗೂ ಕೆಲಸ ಮಾಡಿದ್ದೀನಿ. ಅಂದರೆ ಏನು ನಾನು ಕ್ಯಾಮ್ರಾ ಆ್ಯಂಗಲ್ ಇಟ್ಟಿದ್ದೀನಿ ಅಂತ ಹೇಳ್ತಿಲ್ಲ, ಅಥವಾ ಡೈರೆಕ್ಷನ್ ಮಾಡಿಸ್ತೀನಿ ಅಂತ ಹೇಳಿಲ್ಲ.
ಹೌದು ಹೌದೌದು. ಯಾವುದೋ ಒಂದು ಭಾಗದಲ್ಲಿ.
ಜೊತೆಗೆ ಹೋಗಿ ನಿಂತಿದ್ವಿ, ಇದು ಹಿಂಗಿರ್ಬೇಕಾ, ಅದು ಹಿಂಗಿದ್ರೆ ಯಾಕೆ ತಪ್ಪು, ಹಿಂಗಿದ್ರೆ ಏನು ಸರಿ ಅನ್ನೋದನ್ನ ನಮ್ಮನ್ನು ನಾವು ಯಾವತ್ತೂ ಒಂದು ಚೌಕಟ್ಟಾಕಿ ಸೀಮಿತ ಮಾಡ್ಕೊಂತೀವಿ, ಅವತ್ತಿಗೆ ನಮ್ಮ ಪ್ರಗತಿ ಗ್ರೋತ್ ನಿಂತ್ಕಂತಲ್ಲಿಗೆ.
ಹಾಂ ಹ್ಮ್ ಹೌದು.
ಪ್ರಶ್ನೆ ಮಾಡೋ ಅಂಥದ್ದು ಕಲ್ತ್ಕೋಬೇಕು, ಹೋರಾಟ ಮಾಡೋದನ್ನ ಕಲ್ತ್ಕೋಬೇಕು. ನಮಗೆ ಏನು ಬೇಕು ಅದನ್ನು ಕಿತ್ಕೊಳ್ಳೇಬೇಕು, ಪಡ್ಕೊಳ್ಳೇಬೇಕು.
ಹ್ಮ್
ಅವಾಗ ನಾವು ಮುಂದೆ ಹೋಗ್ತೀವಿ, ಬೆಳೆಯೋಕ್ಕೆ ಗೆಲ್ಲಕ್ಕೆ ಸಾಧ್ಯ. ಇದೇ ಶಶಿ ಏಳು ವರ್ಷದಿಂದ ಅರ್ಧ ಚಿತ್ರಾನ್ನ ತಿನ್ನಕ್ಕೆ ದುಡ್ಡು ಇರ್ತಿರ್ಲಿಲ್ಲ ಸರ್.
ಹ್ಮ್
ನಾನು ನಮ್ಮ ಮೆಸ್ ಬಿಲ್ ಫೀಸ್ಗಳನ್ನ ಕಟ್ಟಕ್ಕೆ ಒಂದು ಹತ್ತು ಸಾವಿರ ಗೋಳಾಡ್ಕೊಂಡ್ರೆ ಹನ್ನೊಂದು ಸಾವಿರ ನಮ್ಮ ತಾಯಿ ಕೊಡೋರು.
ಹ್ಮ್
ಇವತ್ತು ನಮ್ಮ ತಂದೆ ತಾಯಿ ನನ್ನ ಹತ್ರ ಮಾತಾಡೋಕ್ಕೆ ಹೆದರ್ತಾರೆ, ಅಯ್ಯೋ ಅವನ ಹತ್ರ ನೀನು ಹೇಳಪ್ಪ ಅಂತಾರೆ.
ಹ್ಮ್ ಹ್ಮ್
ಹೇಳಪ್ಪ, ಯಾಕಂದರೆ I mean ನಾನೇನು ಅಪ್ರಾಕ್ಸಿಮಿಟಿ ಕೊಟ್ಟಿಲ್ಲ ಅಂತಲ್ಲ, ಅವ್ರಿಗೆ ಗೊತ್ತು ಇಷ್ಟು ಬ್ಯುಸಿ ಇರ್ತಾನೆ ಇವನು, ಇನ್ನೊಂದು ಡಿಸ್ಟರ್ಬ್ ಮಾಡಬಾರ್ದು ಅಂತ.
ಹೌದೌದು. ಹ್ಮ್
ನಮ್ಮ ಊರಲ್ಲಿ ಒಂದು ಥಿಯೇಟ್ರಲ್ಲಿ ಹಾಕ್ಬೇಕು ಅಂತ ನನ್ನ ಕೈ ಬೇರೆಯವ್ರ ಕಡೆಯಿಂದ ಹೇಳಿಸ್ತಾರೆ ನಾವಪ್ಪ, ಹೇಳಪ್ಪ ಹೇಳಪ್ಪ ಊರಲ್ಲಿ ಒಂದು ಥಿಯೇಟ್ರಲ್ಲಿ ರಿಲೀಸ್ ಮಾಡೋಕೆ ಹೇಳಪ್ಪ, ಬಟ್ಟೇಳಿ ಸ್ವಂತ ಊರು ಅಂತ.
ಹ್ಮ್
ಸೊ ಈ ಬೆಳವಣಿಗೆ ಹೆಂಗೆ ಅಂದರೆ, ಹೋರಾಟದ ಮನೋಭಾವ ಇರುವ ಪ್ರತಿಯೊಬ್ಬನಿಗೆ, ಎದೆಯಲ್ಲಿ ಕಿಚ್ಚಿರುವ ಪ್ರತಿಯೊಬ್ಬನಿಗೂ ಈ ಜಾಗ ಸಿಕ್ಕೇ ಸಿಗುತ್ತೆ.
Yes
We get what we deserve in life. ನನ್ನ ಜಾಯಮಾನದಲ್ಲಿ ನಾನು ಯಾವತ್ತಿಗೂ ಒಂದು ಲಕ್ಸುರಿ ಕಾರ್ ಇಟ್ಕೊಂತೀನಿ ಅಂತ ಗೊತ್ತಿರಲಿಲ್ಲ ಸರ್.
ಎಸ್
ಇವತ್ತಿಗೆ ಅದ್ಭುತವಾದ ಲಕ್ಸುರಿ ಕಾರ್ಗಳಲ್ಲಿ ಓಡಾಡ್ತಾ ಇದ್ದೀವಿ, ಅದ್ಭುತವಾಗಿದ್ದೀವಿ ಜೀವನದಲ್ಲಿ. ಸಿನಿಮಾ ಈಗ ಹೇಳ್ತಾನೆ ಸರ್, ಸಿನಿಮಾ ಮಾಡ್ತಾ ಇದ್ದೀನಿ, ನಾನು ಜೋಬಲ್ಲಿ ದುಡ್ಡು ಇಟ್ಕೊಂಡು ಮಾಡ್ತಿಲ್ಲ ಸರ್.
ಹ್ಮ್
ಸ್ನೇಹಿತರು ಎಷ್ಟು ಚೆನ್ನಾಗಿ ಕೊಡ್ತಾರೆ ಗೊತ್ತಾ, ಸಿನಿಮಾ ಮಾಡುಗುರು ನೀನು ನಿಂತ್ಕ, ನಾನು ನಿಂತ್ಕೊಂತೀನಿ ಮಾಡುಗುರು ನೀನು ಸಿನಿಮಾಕ್ಕೆ ಅಂತ.
ಎಸ್
ಇವಾಗ ಟೀಸರ್ ಲಾಂಚಲ್ಲಿ ನಾನು ಕಣ್ಣೀರು ಹಾಕೊಂಡಿದ್ದೆ. ಟೀಸರ್ ಲಾಂಚಿಂದ ಇಲ್ಲಿಗೆ ಹತ್ತು ದಿನ ಆಗಿದೆ.
ಹ್ಮ್
ಈ ಹತ್ತು ದಿನದಲ್ಲಿ ಸುಮಾರು ಐವತ್ತು ಲಕ್ಷ, ನಲವತ್ತ ಮೂರು ನಲವತ್ನಾಲ್ಕು ಲಕ್ಷ ಖರ್ಚಾಗಿದೆ. ನನ್ನ ಜೋಬಿಂದ ಒಂದು ರೂಪಾಯಿ ಹೋಗಿಲ್ಲ.
ಹ್ಮ್ ಹ್ಮ್
ನಲವತ್ಮೂರು ನಲವತ್ತು ನಮ್ಮ ಸ್ನೇಹಿತರು ಕೊಡ್ತಾ ಇದ್ದಾರೆ. ಕೊಡ್ತಾ ಇದ್ದಾರೆ ಅಂದರೆ they are allocating the funds.
S
When you are doing a business, ವ್ಯವಹಾರನ ಮಾಡುವಾಗ ದುಡ್ಡು ಅದಾಗದೆ ಉಟ್ಕೊಳ್ಳುತ್ತೆ.
ಕೊಡು. ಹೌದು
ಯಾರು ಪ್ರಿಂಟ್ ಮಾಡಿ ಏನು ಮನೇಲಿ ಇಟ್ಕೊಂಡಿರಲ್ಲ ಸರ್, ವ್ಯವಹಾರ ಟ್ರಾನ್ಸಾಕ್ಷನಲ್ಲಿ ಬೀಳ್ತಿರ್ತಾವೆ.
ಹೌದು
ಇವಾಗ ಹಿಡ್ಕ, ನೀನಿದ್ದಾಗ ನೀನು ಕೊಡು, ನಾನಿದ್ದಾಗ ನಾನು ಕೊಡ್ತೀನಿ, ಇದು ನಡೀತಿರುತ್ತೆ. ನಾವು ನಮ್ಮ ಸ್ನೇಹಿತರಿಗೂ ಮಾಡ್ತೀವಿ, ಯಾವುದೋ ಏನೋ ಮಾಡ್ತೀನಿ ಬಿಸ್ನೆಸ್ ಮಾಡ್ದಂಗೆ ಇಟ್ಕೊ ಗುರು ಒಂದು ಹತ್ತು ಲಕ್ಷ ಬಂದಾಗ ಕೊಡು.
ಹ್ಮ್
ಈ ಈ ಪ್ರಾಕ್ಸಿಮಿಟಿ ಬೆಳೆಯೋದು ವ್ಯವಹಾರ ಮಾಡಿದಾಗ.
ಎಸ್
ನಮ್ಮನ್ನು ನಾವು ಯಾವತ್ತು ಸೀಮಿತ ಮಾಡ್ಕೊಂಡ್ಬಿಡ್ತೀವಿ, ಇವನ್ ಜೊತೆ ಮಾತಾಡಬಾರ್ದು ಗುರು, ಇವನು ಸರಿ ಇಲ್ಲ ಅಂತ ನಾವು ಯಾವತ್ತು ಅನ್ಕೊಂಡ್ಬಿಡ್ತೀವಿ.
ಹ್ಮ್
ನನ್ನ ರಿಸ್ಟ್ರಿಕ್ಷನ್ ಅಲ್ಲಿಗೆ ಮುಗಿದು, ನಾನು ಯಾವತ್ತೂ ಅದನ್ನು ಬಿಡಲ್ಲ ಸರ್.
ಓಕೆ ಸರ್, ನೀವು ರೈತರಾಗ್ತೀನಿ ಅಂದಾಗ ಮನೇಲಿ ಅಮ್ಮ ಎಲ್ಲ ಬೈದಿದ್ದು ಉಂಟು.
ಹೌದು,
ಅದೇ ಸಿನಿಮಾ ನಾಯಕನಾಗ್ತೀನಿ, ಸಿನಿಮಾ ಮಾಡ್ತೀನಿ ಅಂದಾಗ ಮನೇಲಿ ಏನಾದರೂ ವಿಚಾರ ತೆಗೆದಿದ್ರ ಅಥವಾ ಇವಾಗ?
ಈ ನಾನು ಏನು ಕೇಳೋದಿಲ್ಲ ಸರ್ ಮನೇಲಿ.
ಹಾ
ನಾವು ಆ ಲೀನಿಯನ್ಸ್ ಪೀರಿಯಡ್ ದಾಟ್ಬಿಟ್ಟಿದ್ದೀನಿ ನಾನು.
ದಾಟ್ಬಿಟ್ಟಿದ್ವಿ. ಓಕೆ.
ಏನು ಹೇಳಲ್ಲ, ಏನು ಕೇಳಲ್ಲ ನಾನು.
ಹ್ಮ್
And I am not saying I am not I am a good ಕೆಟ್ಟ ಮಗ ಅಂತ ನಾನು ಹೇಳ್ತೀನಿ.
ಹ್ಮ್
ತುಂಬ ಅದ್ಭುತವಾದ ಮಗ ನಾನು, ತುಂಬ ಚೆನ್ನಾಗಿ ನೋಡ್ಕೊಂತೀನಿ ನಮ್ಮ ತಂದೆ ತಾಯಿಗಳನ್ನ. ಅವ್ರಿಗೆ ಏನು ಇಂಪಾರ್ಟೆನ್ಸ್ ಇದೆ ಅದನ್ನೆಲ್ಲ ಕೊಡ್ತಾರೆ. ನಮ್ಮ ತಂದೆಗೆ ನಮ್ಮ ತಾಯಿಗೆ ಪೂಜೆ ಮಾಡೋಕೆ ಇಷ್ಟ, ದೇವಸ್ಥಾನಗಳು ಸುತ್ತಕ್ಕೆ ಇಷ್ಟ, ಅವೆಲ್ಲ ಮಾಡ್ಕೊಡ್ತೀನಿ.
ಹ್ಮ್
ನಾನು ಓಡಾಡಲ್ಲ ದೇವಸ್ಥಾನಗಳಿಗೆ.
ಹ್ಮ್
ಧರ್ಮಸ್ಥಳಕ್ಕೆ ಹೋದಾಗ ಸ್ಪೆಷಲ್ ಎಂಟ್ರಿ ಕೊಡಿಸ್ತೀನಿ, ತಿರುಪತಿಗೆ ಹೋದಾಗ ಸ್ಪೆಷಲ್ ಎಂಟ್ರಿ ಕೊಡಿಸ್ತೀನಿ.
ಹ್ಮ್ ಹ್ಮ್
ಇನ್ನೊಂದು ದೇವಸ್ಥಾನ ನಮ್ಮ ತಾಯಿಗೆ ಅದಿಷ್ಟ. ನಾವೆಲ್ಲಾದ್ರೂ ಹೋದಾಗ ನಾವು ರೆಸಾರ್ಟ್ಗೆ ಹೋಗಿ ಚಿಲ್ ಆಗೋದು ನಮ್ಗೆ ಇಷ್ಟ, ಬೀಚಲ್ಲಿ ಕೂತ್ಕೊಳ್ಳೋದು, ಸ್ವಿಮ್ಮಿಂಗ್ ಪೂಲಲ್ಲಿ ಕೂತ್ಕೊಳ್ಳೋದು.
<laughs> ಓಕೆ
ಸೊ ನಾನು ನಾನು ಅವರು ಅಂಥ ಜಾಗಗಳ ಜೊತೆಗೆ ಹೋಗೋಕ್ಕಾಗಲ್ಲ, ನಮಗೂ ಅವ್ರು ಕೋಪ ಕೋಪವಾಗಲ್ಲ.
ಓಕೆ
ಸೊ ಜನರಿಗೆ ಏನು ಇಷ್ಟನೋ ಅದನ್ನು ನೀನು ಕೊಡಬೇಕಾಗಿರುತ್ತೆ. ನನ್ನ ಇಷ್ಟಗಳ ಮಧ್ಯದಲ್ಲಿ ಅವ್ರನ್ನ ತೂರಬಾರ್ದು.
ಹ್ಮ್ ಹ್ಮ್
ಸೊ ನಮ್ಮ ತಂದೆ ತಾಯಿಗೆ ನಾನು ಹೇಳೋದಿಲ್ಲ, ಹೀರೋ ಆಗ್ತಾಯಿನಿ ಆಗು, ಪ್ರೊಡ್ಯೂಸರ್ ಆಗ್ತಾನೆ ಆಗು, ಇನ್ನೇನೋ ಮಾಡ್ತಾನೆ. ನಾನು ನಾನು ಹೇಳ್ತೀನಿ ವಿನಃ ಕೇಳೋ ಅಂಥ ಪರಿಸ್ಥಿತಿಯಲ್ಲಿ ಇಲ್ಲ, ಯಾರ ಜೊತೆಗೂ ಇಲ್ಲ.
Okay okay
I take suggestions, ಏನು ಮಾಡ್ಬೇಕು ಸರ್, ಏನು ಮಾಡ್ಬೇಕು ಸರ್, ಏನು ಮಾಡ್ಬೇಕು. ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಜೀವನ ನನಗೆ ಕೊಟ್ಟಿದೆ ಅಂತ ಅನ್ಕೊಂತೀನಿ sir, to take my own self independent decisions.
okay sir, cinema ಇನ್ನೇನು ಕೆಲವೇ ದಿನಗಳು ಬರ್ತಾ ಇದೆ, ಎರಡು ದಿನ ಹದಿನೈದಕ್ಕೆ ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಎಷ್ಟು ಥಿಯೇಟರ್ಗಳಲ್ಲಿ ಬರ್ತಾ ಇದ್ದೀರಿ, ಯಾವ್ಯಾವ ವಿಭಾಗದಲ್ಲಿ ಕಾಣಿಸ್ಕೊತಾ ಇದ್ದೀರಿ, ಥಿಯೇಟರ್ಗಳು ಎಷ್ಟು, ಸಿಂಗಲ್?
Sir, ಈ ಈಗಾಗಲೇ ಎಪ್ಪತ್ತು ಥಿಯೇಟರ್ಗಳು ಫೈನಲ್ ಆಗಿದ್ದಾವೆ, Which includes ಸಾಕಷ್ಟು ಸಿಂಗಲ್ ಪ್ಲ ಸಿಂಗ್ ಮಲ್ಟಿಪ್ಲೆಕ್ಸ್ಗಳು ನಂಗೆ ಮೈಸೂರು ಭಾಗ್ಯಗಳು ಸಿಗಿದೆ.
ಓಕೆ. ಹ್ಞೂ
ಮೈಸೂರು, ಗುಲ್ಬರ್ಗ, ಹಾಸನ್, ಈ ಥರ ಮಲ್ಟಿಪ್ಲೆಕ್ಸ್ಗಳು ಸಿಗಿದೆ. ಬೆಂಗಳೂರಲ್ಲಿ ಯಾವುದು ಸಿಂಗಲ್ ಮಲ್ಟಿಪ್ಲೆಕ್ಸ್ಗಳು ಕನ್ಫರ್ಮ್ ಆಗಿಲ್ಲ, ಇವತ್ತು ಕನ್ಫರ್ಮ್ ಆಗುತ್ತೆ ಅಂತಂದಿದ್ದಾರೆ.
ಹ್ಞೂ ಹ್ಞೂ
ಸೊ ಸುಮಾರು ಒಂದು ನೂರು ಥಿಯೇಟರ್ಗಳಂತ ನಾವು ಅನ್ಕೊಂಡಿದ್ವಿ. I am anything between seventy to eighty I am okay, because ನಿಧಾನಕ್ಕೆ ಅದನ್ನು ರೈಸ್ ಮಾಡಿಸ್ಕೋಬೇಕು, because I am not a star, ಅದು ನಂಗಿರೋ ಅಂಥದ್ದು.
okay. ಹ್ಞೂ ಹೌದು, ಎಸ್.
ಸೊ ಈ ಹೋರಾಟ ನಿರಂತರ ಥಿಯೇಟರ್ನ ಉಳಿಸ್ಕೊಳ್ಳೋದು ಇನ್ನೊಂದು ಹೊಸ ಹೋರಾಟ ಸರ್. ಅದು ಅದಕ್ಕೆ ಜೋಬ್ ತುಂಬ ದುಡ್ಡಿರಬೇಕು.
ಹೌದೌದು ಹೌದು.
ನೋಡೋಣ ಅದು ಹೆಂಗಾಗುತ್ತೆ, ಏನು ಥಿಯೇಟರ್ಗಳನ್ನ ಉಳಿಸ್ಕೊಳ್ಳೋಂಥ ಪ್ರಯತ್ನಗಳು ಹೆಂಗಾಗುತ್ತೆ ಅನ್ನೋದು ನೋಡಬೇಕಾಗಿದೆ.
ಸರ್, ನಿಮ್ಮ ಥರ ಸಾಕಷ್ಟು ಜನ ಬರ್ತಾರೆ, ಸೋಲ್ತಾರೆ, ವಾಪಸ್ ಹೋಗ್ಬಿಡ್ತಾರೆ, ಮತ್ತೆ ಸಹವಾಸ ಬೇಡ ಅಂತೇಳಿ. ಅಥವಾ ಸ್ಟ್ರಗ್ಲಿಂಗ್ ಇರುತ್ತೆ. Because ಒಂದೇ ಸಿನಿಮಾ ಮಾಡೋಕ್ಕೆ ಅಂತಾನೆ ಬಂದು ಸಿನಿಮಾದಲ್ಲಿ ಕೈ ಸುಟ್ಕೊಂಡ್ಬಿಟ್ಟು ಅದು ದುಡ್ಡು ಇಲ್ದಲೆ ಮತ್ತೆ ವಾಪಸ್ ಹೋಗ್ಬಿಡ್ತಾರೆ, ರಿಲೀಸ್ ಮಾಡೋಕ್ಕಾಗದೆ. ಕೊನೆಗೆ ಓ ಟಿ ಟಿ ಸಿಗದೆ, ಟಿ ವಿ ರೇಟ್ ಸಿಗದೆ, ಆ ಥರ ಎಲ್ಲ ಆಗುತ್ತೆ. ಸೊ ಆ ಥರ ಬರೋಂಥ ಏನಾದ್ರು ಒಂದು ಇನ್ಪುಟ್, because ನೀವು ಹೊಸಬ್ರೆ ಆಗಿರೋದ್ರಿಂದ, ಬಟ್ ನಿಮ್ಗೆ ಒಂದಷ್ಟು ಅನುಭವ ಇದೆ, ಕೃಷಿಯಲ್ಲಿ ನಿಮ್ಗೆ ದುಡ್ಡು ಬರುತ್ತೆ, ರೊಟೇಷನ್ ಮಾಡ್ತಾ ಇರ್ತೀರಿ, ವ್ಯವಹಾರ ಮಾಡ್ತಾ ಇರ್ತೀರಿ.
ಕರೆಕ್ಟ್.
ಹಾಗಾಗಿ ನೀವು ಕೇಳ್ತಾ ಇರೋದು, ಏನೂ ಇಲ್ಲಿ ಗೊತ್ತಿಲ್ಲದಲ್ಲೇ ಬ್ಯಾಕ್ಗ್ರೌಂಡ್ ಇಲ್ದಲೆ ಬರುವಂಥವ್ರಿಗೆ ಏನು ಹೇಳಕ್ ಬಯಸ್ತೀರಿ? ಯಂಗ್ಸ್ಟರ್ಸ್ ಆಗಿರ್ಬೋದು, ನೀವು ಯಂಗ್ಸ್ಟರ್ಸ್ ಆಗಿರ್ಬೋದು, ಬಟ್ ಹೊಸಬ್ರಿಗೆ.
ಯಾ ಯಾ ನಿಮ್ಮ ಸರ್ ನಮ್ಮಲ್ಲಿ ಟ್ಯಾಲೆಂಟ್ ಇದ್ರೆ ನಾವು ಯಾವತ್ತೂ ನಿಲ್ಸ ಅಂತ ಇಲ್ಲ ಸರ್. ನಾನು ಇದಕ್ಕೆ ದೊಡ್ಡ ಎಕ್ಸಾಂಪಲ್ ನರ್ತನ್ ಅವರು, ನಮ್ಮ ಸೀನಿಯರ್ ಅವರು ಕಾಲೇಜಲ್ಲಿ ಮಫ್ತಿ ಮಾಡಿರೋರು.
ಹ್ಮ್ ಓಕೆ ಹಾಂ
ಅವರು ಮೂರು ವರ್ಷದಿಂದ ಸಿನಿಮಾ ಮಾಡಿಲ್ಲ, ನಾಲ್ಕು ವರ್ಷದಿಂದ ಸಿನಿಮಾ ಮಾಡಿಲ್ಲ, ಸುಮಾರು ಅವ್ರನ್ನೇ ನಮ್ಮ ಫ್ರೆಂಡ್ ಸರ್ಕಲ್, ಯಾಕಂದ್ರೆ ನಮ್ಮ ಸೀನಿಯರ್ ಆಗಿರೋದ್ರಿಂದ ಮಾತಾಡ್ತಾ ಇರೋದು ನಾನು ಕೇಳಿಸ್ಕೊಂಡಿದ್ದೆ.
ಹ್ಮ್
ಇವತ್ತು ಮಾಡ್ತಾರೆ ಬೇರೆ ತಿರಣಗಳು ಅಂತ ಅನೌನ್ಸ್ ಮಾಡ್ಕೊಂಡಿದ್ದಾರೆ ಆಲ್ರೆಡಿ.
ಹೌದು, ನಿನ್ನೆ ಆಯ್ತು.
ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಅವರ ಒಡನಾಟಗಳು ನಡೀತಾ ಇದ್ದಾವೆ. ನಮ್ಮಲ್ಲಿ ಟ್ಯಾಲೆಂಟು ಕಂಟೆಂಟ್ ಇದ್ರೆ ನಮ್ಮನ್ನು ಯಾವನು we are unstoppable.
S.
ಯಾರು ಈಗ ಶಶಿ ದೊಡ್ಡ ಸ್ಟಾರ್ ಆಗಬೇಕು ಅಂದ್ರೆ ಎಷ್ಟೇ ಜನ ಪ್ರೆಷರ್ ಹಾಕಿದ್ರು ನಿಲ್ಸಕ್ಕಾಗಲ್ಲ.
ಹ್ಮ್
ನನ್ನ ಸಿನಿಮಾನ ನಿಲ್ಲಿಸಬೇಕು ಅಂತ ಸಾಕಷ್ಟು ಜನ ಪ್ರಯತ್ನ ಪಟ್ಟಿದ್ದಾರೆ ಸರ್, ಸಾಕಷ್ಟು ಜನ ಪ್ರಯತ್ನ ಪಟ್ಟಿದ್ದಾರೆ.
ಹ್ಮ್
ನನ್ನ ಬಿಗ್ ಬಾಸ್ ಕಂಟೆ ಕಟೌಟ್ನ ಬೆಂಕಿ ನಮ್ಮ ಊರಲ್ಲಿ, ನಮ್ಮ ಹಳ್ಳಿಯಲ್ಲಿ ಬೆಂಕಿ ಇಟ್ಟಿದ್ರು, ಇವ್ ನನ್ನ ಮಗ ಬೆಳಿಬಾರ್ದು ಅಂತ.
ಹ್ಮ್
ನಿಲ್ಸಕ್ಕಾಯ್ತಾ? ಶಶಿ ಸಿನಿಮಾ ಮಾಡಬಾರ್ದು ಅಂತ ಸಾಕಷ್ಟು ಜನ ಪಿತೂರುಗಳು ಹಾಕಿದ್ದಾರೆ. ಬಿಗ್ ಬಾಸ್ ಗೆದ್ದು ಬಂದ್ಮೇಲೆ ಶಶಿ ಹಂಗೆ ಹಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ, ಇದು ಮಾಡ್ದೆ ಅದು ಮಾಡ್ತಾನೆ, ಸಾಕಷ್ಟು ಜನ ಕಂಟ ಕಂಪ್ಲೇಂಟ್ ಮಾಡಿದವರಲ್ಲಿ ಎಲ್ಲಿದ್ದಾರೆ ಸರ್ ಇವತ್ತು?
ಹ್ಮ್ ಹ್ಮ್
ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ಸರ್, ಲಕ್ಷಾಂತರ ರೂಪಾಯಿ ದುಡಿತಾ ಇದ್ದೀನಿ, ಲಕ್ಷಾಂತರ ರೂಪಾಯಿ ಸಂಬಳಗಳನ್ನ ಕೊಡ್ತಾ ಇದ್ದೀನಿ, ಒಂದು ಸಿನಿಮಾನ ನಿರ್ಮಾಣ ಮಾಡಿದ್ದೀನಿ, ಹೀರೋ ಆಗಿ ಮಾರ್ಚ್ ಹದಿನೈದನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀನಿ.
ಹ್ಮ್
ಗೆಲುವು ಸೋಲು ಸೆಕೆಂಡ್ರಿ ಸರ್, ಬದುಕ್ತಾ ಇದ್ದೀನಿ, ನೇರವಾಗಿ ಬದುಕ್ತಾ ಇದ್ದೀನಿ, ತಾಕತ್ತಿಂದ ಬದುಕ್ತಾ ಇದ್ದೀನಿ, ತಾಕತ್ತಿಂದ ಬರ್ತಾ ಇದ್ದೀನಿ.
ಎಸ್
ನನ್ನನ್ನು ಯಾರ ಕೈಲೂ ನಿಲ್ಸೋಕ್ಕಾಗಲ್ಲ ಸರ್.
ಸರ್, ನಾವು ಕೊನೆಯದಾಗಿ ಏನಂದರೆ, ನಾವು ಏನೇ ಸ್ಟಾರ್ಟ್ ಮಾಡೋದು ಸಿನಿಮಾ ವೈಸ್ ಅಂತ ಬಂದಾಗ ಅಥವಾ ಸೋಷಿಯಲ್ ಸರ್ವಿಸ್ ಅಂತ ಬಂದಾಗ, ಟ್ರೈಲರು, ಟೀಸರು, ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿದ್ವಿ, ಇದೆಲ್ಲ ಬಂದಾಗ ನಮಗೆ ನಮ್ಮ ಜೊತೆ ಇಲ್ಲದೇ ಇದ್ರೂ ಕೂಡ ಅಪ್ಪು ಸರ್ ನೆನೆಸ್ಕೊಳ್ಳೇಬೇಕು. ಎವ್ರಿ ಅದು ನಮ್ಮ ಕರ್ತವ್ಯ. ಸಿನಿಮಾದವರಾಗಿ, ಸಿನಿಮಾದಲ್ಲಿ ಕೆಲಸ ಮಾಡ್ತಿರೋರಾಗಿ, ನೀವು ಹೀರೋ ಆಗಿ, ನಮ್ಮ ಸಿನಿಮಾ ಪತ್ರಕರ್ತನಾಗಿ ನಾವೆಲ್ಲರೂ ನೆನೆಸ್ಬೇಕಾದಂಥ ಕರ್ತವ್ಯ ಇದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸಿನಿಮಾ ಹದಿನೈದಕ್ಕೆ ರಿಲೀಸ್ ಆಗುತ್ತೆ, ಹದಿನೇಳಕ್ಕೆ ಅವರ ಹುಟ್ಟುಹಬ್ಬ ಇದೆ, ಅವ್ರ ಬರ್ತ್ಡೇ ಇದೆ, ಸೆಲೆಬ್ರೇಷನ್ ಇರುತ್ತೆ. ನೀವು ಕೂಡ ಅಪ್ಪು ಸರ್ಗೊಂದು ಸ್ಟಾರ್ಟಿಂಗಲ್ಲಿ ಅವರ ಶುಭ ಆಶೀರ್ವಾದ ಕೂಡ ಇದೆ ನಿಮ್ಮ ಸಿನಿಮಾದಲ್ಲೂ ಕೂಡ. ಏನು ಹೇಳಕ್ ಬಯಸ್ತೀರಿ?
ಅಪ್ಪು ಸರ್ ಬಗ್ಗೆ ಮಾತಾಡೋ ಚಪ್ಪಲಿ ಬಿಚ್ಚು ಮಾತಾಡ್ತೀನಿ. ಯಾಕೆಂದ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟವಾದಂಥ ವ್ಯಕ್ತಿ ಅವರು. ಟೀಸರ್ ಲಾಂಚ್, ನಮ್ಮ ಮೋಷನ್ ಪೋಸ್ಟರ್ ಲಾಂಚ್ಗೆ ಅಂತ ಸರ್ ಹತ್ರ ಹೋದೆ. ಸರ್ ನನಗೆ ಎಷ್ಟು ಚೆನ್ನಾಗಿ ನೆನಪಿದೆ ಅಂದರೆ ಸರ್, ಅದು ಹಿಂಗೆ ಹೋದೆ ನಾನು, ನನಗೆ ನಮ್ಮ ಭಯ, ನನ್ನನ್ನು ಗುರುತಿಸಿಡ್ತಾರೋ ಇಲ್ವೋ ಏನು ಅಂತ. ಹೇ ನೋಡಿದಿನಪ್ಪ ನೀನು, ಸೂಪರ್ ನೀನು ಅದು ಸರ್ ಅಂತ ನಾನು ಬೊಕ್ಕೆ ತಗೊಂಡು ಹೋಗಿದ್ದೆ. ಹಿಂಗೆ ಅಂದರೆ ನಮ್ಮ ಹಣ್ಣು ತರ್ ತೋಟದ್ದೇನೋ ಒಂದಷ್ಟು ತರಕಾರಿ, ಇವು ಎಣ್ಣೆ ಎಲ್ಲ ಇಟ್ಕೊಂಡಿದ್ವಿ.
ಹ್ಮ್ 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 ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಎಣ್ಣೆ ಅಂದರೆ ಈ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇವೆಲ್ಲ, ಗಾಣದ ಎಣ್ಣೆ ಇವೆಲ್ಲ.
ಹಾಂ ಹಾಂ
ಸೊ ಎಲ್ಲ ಕೊಟ್ಟಾಗ ನನ್ನ ಕೈಗೆ ಹಿಂಗೆ ಟಚ್ ಮಾಡಿದೆ, ಏಯ್ ಸೂಪರ್ ಕಣವ, ಸಖತ್ತಾಗಿದೆ ಇದು ಅಂತೇಳಿ ಹಿಂಗೆ ಇಟ್ಕೊಂಡು ಒಂದು ಶಾರ್ಟ್ ಇದೆ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ.
ಹ್ಮ್
ಫುಲ್ ಫಾಸ್ಟ್ ಫಾಸ್ಟ್ ಹೋದ್ರು, ಟಕ್ಕಂತ ಗಾಡಿ ಎತ್ಕೊಂಡ್ರು ಹೋದ್ರು ನೈಸ್ ರೋಡಲ್ಲಿ.
ಹ್ಮ್ ಹ್ಮ್
ಒಂದು ಶಾರ್ಟ್ ಮುಗಿಸ್ಕೊಂಬಂದ್ರು, ಕೂತ್ಕೊಂಡ್ರು. ಏನು ಅಂತಂದ್ರು, ಸರ್ ಅಣ್ಣ ಅಣ್ಣ ಹಿಂಗೆ ಟೀಸರ್ ಲಾಂಚ್ ಇದೆ, ಬರಬೇಕು, ನಮ್ಮ ಮೋಷನ್ ಪೋಸ್ಟರ್ ಲಾಂಚ್ ಇದೆ, ಮೂರು ವರ್ಷದ ಹಿಂದೆ ಕತೆ, ಬರಬೇಕು ಅಂತಂದೆ.
ಹ್ಮ್
ಬರ್ತೀನಿ ಅಂತಂದ್ರು. ಮತ್ತೆ ಪಕ್ಕದಲ್ಲಿರೋರು ಯಾರೋ ನೆನಪಿಸಿದ್ರು, ಇಲ್ಲ ನನ್ನ ಮದುವೆ ಇದೆ ನಾಳೆ, ಓ ನಾನು ಟ್ರೈಲರ್ ಲಾಂಚಿಗೆ ಬರ್ತೀನಿ ನಿಮಗೆ ಅಂತಂದ್ರು.
ಹ್ಮ್ ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಟ್ರೈಲರ್ ಲಾಂಚಿಗೆ ಬರ್ತೀನಿ ನಾನು, ಏನೋ ಒಂದು ಇವೆಂಟ್ ಮಾಡೋಣ, ಡೆಫಿನೆಟಾಗಿ ಬರ್ತೀನಿ ಅಂತ. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ. ಸೊ ನಾನು ಅವರ ಬರ್ಡೇ ದಿನ I strongly suggest ಹೊಸಬರ ಸಿನಿಮಾಗಳನ್ನು ನೋಡಬೇಕು ಅಂತ.
ಹ್ಮ್
ನಂದು ಅಂತಲ್ಲ, ಯಾವುದೇ ಹೊಸಬರ ಸಿನಿಮಾಗಳನ್ನು ನೋಡಬೇಕು ಬರ್ತ್ಡೇ ದಿನ. ಯಾಕೆ ಅಂತ ಹೇಳ್ತೀನಿ sir, Appu sir P R K ಅಂತ ಒಂದು ಸಂಸ್ಥೆ ಕಟ್ಟಿದ್ದೆ ಹೊಸಬರನ್ನ ಬೆಳೆಸಬೇಕು ಅಂತ
ಹೌದು, ಎಕ್ಸಾಕ್ಟ್ಲಿ. ಅವ್ರು ಇಲ್ಲ ಅಂದ್ರೂ ಕೂಡ ಜೊತೆಲಿ ಇದ್ದಾರೆ, ನಮ್ಮೆಲ್ಲರ ಜೊತೆ ಇದ್ದಾರೆ, ನಿಮ್ಮ ಆಶೀರ್ವಾದ ಸಿಗುತ್ತೆ.
ಇದ್ದಾರೆ ಅಂತ.
ಇದೇ ಹದಿನೈದನೇ ತಾರೀಕು ಇಡೀ ರಾಜ್ಯಾದ್ಯಂತ ಬರ್ತಾ ಇದ್ದೀರಿ. ಟಿ ಫೈವ್ ಮೂಲಕ ನಿಮ್ಮ ಆಡಿಯನ್ಸ್ಗೆ, ನಿಮ್ಮನ್ನು ಪ್ರೀತಿಸೋರಿಗೆ ಬಿಗ್ ಬಾಸ್ ಶಶಿಯಾಗಿ, ಕೃಷಿ ರೈತರ ಶಶಿಯಾಗಿ, ಮತ್ತೆ Mehabooba ಶಶಿಯಾಗಿ ಒಂದಷ್ಟು ಜನ ಕಾಯ್ಕೊಂಡಿರ್ತಾರೆ. ಅವ್ರಿಗೆ ನೀವೇನು ಹೇಳಕ್ ಹೇಳ್ತಾರೆ ಹೇಳ್ಬೋದು.
ದಯವಿಟ್ಟು Mehabooba ಸಿನಿಮಾನ ತಾವುಗಳು ನೋಡಬೇಕು. ಯಾಕಂದ್ರೆ ಹೊಸಬ ನಾನು, ದೊಡ್ಡ ಸ್ಟಾರ್ ಅಂದಿದ ತಕ್ಷಣ ಅವ್ರುಗಳಿಗೆ ಒಂದಷ್ಟು ಜನ ಫ್ಯಾನ್ ಬೇಸ್ ಇರ್ತಾರೆ, ಹೋಗಿ ಥಿಯೇಟರ್ ನುಗ್ಗಿ ಹೋಗಿ ನೋಡ್ತಾರೆ. ಇಷ್ಟ ಆಯ್ತು ಅಂದಿದ ತಕ್ಷಣ ಬೇರೆ ಸರ್ಕಲ್ಗೆ ಹೇಳ್ತಾರೆ, ಅದು ಆಚೆ ಸರ್ಕಲ್ಗೆ ಮುಟ್ಟತ್ತೆ. ಈಗ ಕಾಟೇರ ಫಾರ್ ಎಕ್ಸಾಂಪಲ್ ಕರ್ನಾಟಕ ಪೂರ್ತಿ ನೋಡ್ತು, because first ಹೋಗಿ ನೋಡಿರೋದು ಅವ್ರ ಫ್ಯಾನ್ಸ್, ಮತ್ತೆ ಸೆಕೆಂಡ್ ಸರ್ಕಲ್, ಮತ್ತೆ ಥರ್ಡ್ ಸರ್ಕಲ್, ಮತ್ತೆ ಫೋರ್ತ್ ಸರ್ಕಲ್, ಇಡೀ ಕರ್ನಾಟಕ ಎಂಟು ಕೋಟಿ ಕರ್ನಾಟಕ ನೋಡಿರುತ್ತೆ. ನಮ್ಮಂಥ ಹೊಸಬರ ಸಿನಿಮಾಗೆ ಆ ಥರ ಫ್ಯಾನ್ ಬೇಸ್ ಯಾವುದು ಇರಲ್ಲ. ನಾವು ಎಸ್ ರೆಕಗ್ನೈಸ್ಡ್ ಫೇಸ್ ಟಿವಿಯಲ್ಲಿ ನಮ್ಮನ್ನೆಲ್ಲ ಓಸಿ ಮುಖಗಳು ಸರ್, ನಮ್ಮ ನಮ್ಮ ಮುಖಗಳನ್ನ ನೋಡೋಕೆ ಯಾರು ಒಂದು ರೂಪಾಯಿ ದುಡ್ಡು ಕೊಡಲ್ಲ.
ಹ್ಮ್
ಸೊ ಯಾಕೆ ನೋಡ್ಬೇಕು ಇವನ್ ಮುಖ ಅನ್ನೋದು ಒಂದು ಪ್ರಶ್ನೆ ಇರುತ್ತೆ, ಏನು ಮಾಡಿರ್ತಾನೆ ಅನ್ನೋ ಒಂದು ಪ್ರಶ್ನೆ ಇರುತ್ತೆ. ಸೊ ಈ ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಒಂದ್ಸಾರಿ ಚಾನ್ಸ್ ತಗೊಂಡು ನಂಗೆ ದೊಡ್ಡ ಕಟೌಟ್ ಹಾಕ್ಬಿಟ್ಟು ಹಾರ ಹಾಕ್ಬಿಟ್ಟು ಹಾಲಾಭಿಷೇಕ ಬೇಕು ಅಂತ ಕೇಳ್ತಾರೆ, ಒಂದು ಸ್ವಲ್ಪ ಪುಟ್ಟ ಜಾಗ ಬೇಕು ನಿಮ್ಮ ಮನಸ್ಸಲ್ಲಿ. ದಯವಿಟ್ಟು Mehabooba ಸಿನಿಮಾನ ಹೋಗಿ ನೋಡಿ, ಒಂದ್ಸಾರಿ ಹೋಗಿ ನೋಡಿ. ಇಷ್ಟ ಆದ್ರೆ ಹೇಳಿ, ಇಷ್ಟ ಆಗಿಲ್ಲ ಅಂದ್ರೆ ಮರ್ತು ಬಿಡಲಿ, ಆ ಮಗ ಪುಂಗ್ತಾನ್ ಗುರು ಇವನು ಬೇಡ ಇವ್ನು ಮಾತು ಕೇಳೋದು ಅಂತ ಅನ್ಕೊಳ್ಳಿ. ಬಟ್ ಇಷ್ಟ ಆದ್ರೆ ದಯವಿಟ್ಟು ಸೆಕೆಂಡ್ ಸರ್ಕಲ್ಗೆ ಹೇಳಿ, ಅದು ಮತ್ತೆ ಥರ್ಡ್ ಸರ್ಕಲ್ಗೆ ಹೋಗಿ. ನನ್ನಂತ ಒಬ್ಬ ವ್ಯಕ್ತಿ ಇಂಡಸ್ಟ್ರಿಯಲ್ಲಿ ಉಳ್ಕೊಂಡ್ರೆ ನಾಳೆ ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡ್ತೀವಿ, ಇನ್ನೊಂದಷ್ಟು ಒಂದು ಹೊಸ ತಂಡ ಉಟ್ಕೊಳ್ಳುತ್ತೆ, ಒಂದಷ್ಟು ಕಾಂಪಿಟೇಟಿವ್ ಸಿನಿಮಾಗಳನ್ನ ಮಾಡ್ತೀವಿ. ಕನ್ನಡ ಚಿತ್ರರಂಗಕ್ಕೂ ಒಂದು ಸಣ್ಣದಾದ ಕೊಡುಗೆ ಕೊಡಬಲ್ಲವಾದಂಥ ಪೊಟೆನ್ಷಿಯಲ್ ಇರುವಂಥ ತಂಡನ ನಾನು ಕಟ್ಟಿದ್ದೀನಿ ಆಲ್ರೆಡಿ. ನಮಗೊಂದು ಅವಕಾಶ ಕೊಡಿ ಅಂತ ಕೇಳ್ಕೊಂತೀನಿ.
ಎಸ್ ಸರ್, ನಿಮ್ಮ ಕಂಟೆಂಟು, ನಿಮ್ಮ ಸಿನಿಮಾ, ನಿಮ್ಮಲ್ಲಿರೋ ಕಾನ್ಫಿಡೆಂಟ್ಗೆ ಕನ್ನಡಿಗರು ಯಾವತ್ತೂ ಕೈ ಬಿಡೋದಿಲ್ಲ.
<laughs>
ಸಿನಿಮಾ ಚೆನ್ನಾಗಿತ್ತು ಅಂದರೆ, ನಾನು ಇವತ್ತು ಹೇಳ್ತೀನಿ, ಸಿನಿಮಾ ನಿಮ್ಮ ಕಂಟೆಂಟ್ ನಿಮಗೆ ಕಾನ್ಫಿಡೆಂಟ್ ಇದೆಯಲ್ಲ, ಅದು ಚೆನ್ನಾಗಿತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗುತ್ತೆ. ಅಪ್ಪು ಸರ್ ಆಶೀರ್ವಾದ ಇದೆ ನಿಮಗೆ, ಖಂಡಿತ ಅವ್ರು ನಿಮ್ಮನ್ನು ಗೆಲ್ಲಿಸ್ತಾರೆ. ಕನ್ನಡಿಗರು ಕೂಡ ನಿಮ್ಮ ಜೊತೆ ಇರ್ತಾರೆ. ಒಳ್ಳೇದಾಗಲಿ.
Thank you.
T V five ಕೂಡ ನಿಮ್ಮ ಜೊತೆ ಇರುತ್ತೆ ಯಾವಾಗಲೂ ಕೂಡ.
Yes sir, yes,
ಅಷ್ಟೇ ಹೇಳ್ತಾ ಸರ್, ನಿಮ್ಮ ಸಿನಿಮಾಗೆ ಆಲ್ the best, ನಿಜವಾಗ್ಲೂ all the best, ಒಳ್ಳೇದಾಗಲಿ.
thank you, thank you.
S, ಇದು Mehabooba ಸಿನಿಮಾದ ನಾಯಕ ನಟ ಹಾಗೂ ಪ್ರೊಡ್ಯೂಸರ್ ಶಶಿ ಅವರ ಮಾತು. ಇನ್ನೇನು ಹದಿನೈದನೇ ತಾರೀಕು ನಿಮ್ಮ ಮುಂದೆ ಬರ್ತಾ ಇದೆ ಥಿಯೇಟರ್ಗಳ ಮೂಲಕ. ಎಲ್ಲರೂ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾವನ್ನು ನೋಡಿ ಬೆಳೆಸಿ, Mehabooba ಸಿನಿಮಾಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಇವತ್ತಿನ ಸ್ಪೆಷಲ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿ ವಿ ಫೈವ್, ಇದು ವಾಸ್ತವದ ಪ್ರತಿರೂಪ.
Mehabooba तू मेरी दिलरुबा।